ನಮಸ್ಕಾರ ರೈತ ಬಾಂಧವರೇ, ಇವತ್ತು ನಾನು ಉತ್ತರ ಕರ್ನಾಟಕ ಭಾಗ ಬಣಕಾರವ್ರು ಬರೀ ಕೃಷಿ ಇದು ಯಾವುದು ಅಡಿಕೆ ಶುಂಠಿ ಬಿಟ್ಟು ಬೇರೆ ಬೇರೆ ಬೆಳೆ ಮಾಡೋಂಗಿಲ್ಲ ಅಂತ ಭಾಳ ಜನ ಕೇಳ್ತಿದ್ರು. ಇವತ್ತು ಆ ಮೇರೆಗೆ ನಾವು ಉತ್ತರ ಕರ್ನಾಟಕ ಭಾಗದಲ್ಲಿ ಬಂದಿದ್ದೀನಿ. ಇಂಥ ಒಂದು ಹೆವಿ ರೇನ್ ಆದಂಥ ಪ್ರದೇಶ, ಅದು ಸಹಿತ ಇಷ್ಟು ಸಮೃದ್ಧವಾದಂಥ ಒಂದು ಹತ್ತಿ ಬೆಳೆ ನೋಡ್ತಾ ಇದ್ದೀವಿ. ಈಗ ಹತ್ತಿ ಬೆಳೆ ಭಾಳಷ್ಟು ವಿಡಿಯೋಗಳನ್ನು ಮಾಡಿಲ್ಲ, ಹಿಂದೆ ಒಂದೇನೋ ಎರಡೋ ಇರ್ಬೋದು. ಈಗ ಹತ್ತಿ ಬೆಳೆ ಮಾಡುವಂಥ ಒಂದು ಅವಕಾಶ ಸಿಕ್ಕಿದೆ. ನಮ್ಮ ರೈತರು ಇಲ್ಲಿ ಆಲ್ರೆಡಿ ನವಲ್ಗುಂದ ಅರುಣ್ ಹೊನ್ಕೇರಿ ಅಂತೇಳಿ ಮತ್ತು ಇವರು ಸ್ಟಾಕ್ ಪಾಯಿಂಟ್ ತೊಗೊಂಡು ಇಲ್ಲಿ ಆಲ್ರೆಡಿ ಅನುಕೂಲ ಮಾಡ್ಕೊಂಡು ಡೆವಲಪ್ಮೆಂಟ್ ಮಾಡ್ತಾಯಿದ್ದಾರೆ. ಜೊತೆಗೆ ಇವ್ರಿಗೆ ಗೈಡೆನ್ಸ್ ಕೊಟ್ಟಂಥ ನಮ್ಮ ಆನಂದ್ ಹೊಂಗಲ್ ಸರ್ ಇವತ್ತಿದ್ದಾರೆ ಧಾರವಾಡದಿಂದ. ಅವರು ಸಹಿತ ಬಂದು ಸಾಕಷ್ಟು ಈ ಭಾಗದಲ್ಲೇ ಅವರ ಶ್ರಮ ಭಾಳ ಇದೆ. ಅವರ ಜೊತೆಗೆ ನಮ್ಮ ಅರುಣ್ ಹೊನ್ಕೇರಿ ಅವರ ತಂದೆಯವರು ಸಹಿತ ನಮ್ಮ ಜೊತೆಗಿದ್ದಾರೆ. ಅವ್ರ ಜೊತೆಗೆ ಡಿಸ್ಕಸ್ ಮಾಡೋಣ. ಇದು ಹೈವೇದಲ್ಲೇ ಇದೆ ನಿಮಗೆ ಹೆಚ್ಚು ಕಡಿಮೆ. ಸರ್, ಯಾವ ರೋಡ್ ಇದು?
ಚಿಲ್ಕೋಡ್.
ಚಿಲಕವಾಡ, ಚಿಲಕವಾಡದ ರೋಡು ಅಂದರೆ ನಿಮ್ಮ ಇದು ನವಲ್ಗುಂದಿಂದ ಚಿಲಕವಾಡ ಹೋಗೋ ರೋಡ್ನೆಲ್ಲ ಮೇನ್ ರೋಡ್ ಇದು.
ಚಿಲ್ಕೋಡ್ ಸರ್. ನವಲ್ಗುಂದ್ ಚಿಲಕೋಡ್. ಚಿಲ್ಕೋಡ್.
ನನ್ನ ಗಾಡಿ ಅಲ್ಲೇ ಇರ್ತಿದೆ, ಅದ್ರ ಜೊತೆಗೆ ಇವ್ರು ತೋಟದಲ್ಲಿದ್ದಾವೆ. ಸರ್, ಈಗ ಸ್ವಲ್ಪ ಈ ಕಡೆ ಬಂದುಬಿಡ್ತೀರಿ, ಅಲ್ಲೇ ಇರ್ತೀರಾ? ಈ ಕಡೆ ಬಂದುಬಿಟ್ರಿ, ಈ ಕಡೆ ಬಂದುಬಿಟ್ರಿ. ಭಾಳ ಭಾಳ ಅಂದ್ರೆ ಭಾಳ ಬೆಳೆದೈತೆ ಬಿಡ್ರಿ, ಇದು ಭಾಳ ಬೆಳೆದಿದೆ. ಅನುಭವಗಳನ್ನು ತೊಗೊಳೋಣ, ಯಾಕಂದರೆ ಭಾಳ ಇಂಪಾರ್ಟೆಂಟು. ರಾಸಾಯನಿಕ ಮುಕ್ತ ವ್ಯವಸ್ಥೆ ಒಳಗಡೆ ಇಂಥ ಬೆಳೆಗಳನ್ನ ಬೆಳಿಬೋದಾ? ಯಾಕಂದ್ರೆ ಕಡಿಮೆ ಅವಧಿ ಒಳಗೆ ಬೆಳೆಯಂಥ ಬೆಳೆಗಳು ಇವೆಲ್ಲ ಅಲ್ಪಾವಧಿ ಬೆಳೆಗಳು. ಈ ಅಲ್ಪಾವಧಿಗಳ ಬೆಳೆಗಳ ಜನರಲ್ ಏನಿದೆ ಸರ್, ಸಾವಯವ ಪದ್ಧತಿಯಲ್ಲಿ ಇವೆಲ್ಲ ಸಕ್ಸಸ್ ಆಗಲ್ಲ, ಅದು ತೋಟಗಾರಿಕೆ ಬೆಳೆಗಳಿಗೆ ಏನೋ ಆಗ್ಬೋದು, ಅದ್ರ ಅಲ್ಪಾವಧಿ ಬೆಳೆಗಳಿಗೆ ಆಗಲ್ಲ ಅನ್ನೋಂಥದ್ದು ಭಾಳ ಇಂಪಾರ್ಟೆಂಟು. ಮತ್ತು ನಾ ಶುಂಠಿ ಬೆಳೆನ ಆಲ್ರೆಡಿ ಅಲ್ಪಾವಧಿ ಬೆಳೆ ವಿಚಾರದಲ್ಲಿ ತೊಗೊಂಡ್ರೆ ಶುಂಠಿನೂ ಸಹಿತ ಸಕ್ಸಸ್ಫುಲ್ ಮಾಡಿದಂಥದ್ದು, ರಾಸಾಯನಿಕ ಬೆಳೆಯೋಕ್ಕಾಗಲ್ಲ ಅನ್ನೋಂಥದ್ದು ಮಾಡಿದ್ದೀನಿ. ಇವತ್ತು ಮೇರೆಗೆ ಇಲ್ಲಿ ನಾನೇನು ಇವತ್ತು ನವಲ್ಗುಂದಕ್ಕೆ ಬಂದಿದ್ದೀನಿ. ಇಲ್ಲಿ ಸರ್ ಆಲ್ರೆಡಿ ಸಕ್ಸಸ್ ಮಾಡ್ಕೊಂಡಿದ್ದಾರೆ. ಎಷ್ಟು ವರ್ಷದಿಂದ ಗ್ರೀನ್ ಪ್ಲಾನೆಟ್ ಬಳಸ್ತಾ ಇದ್ದಾರೆ ಮತ್ತು ಅವ್ರಿಗೆ ಗೈಡೆನ್ಸ್ ಕೊಟ್ಟಂಥ ನಮ್ಮ ಆನಂದ್ ಹೊಂಗಲ್ ಸರ್ ಅಭಿಪ್ರಾಯ ಏನಿದೆ, ಎಲ್ಲ ವಿಚಾರಗಳು ತೊಗೊಳೋಣ. ಸರ್, ಎಲ್ಲರಿಗೂ ಒಟ್ಟಾಗಿ ಹೇಳ್ತೀನಿ, ನಮಸ್ಕಾರ. ಸರ್, ತಮ್ಮ ಪರಿಚಯ ಹೇಳ್ಕೊಡ್ರಿ ಹಾಗೆ.
ನನ್ನ ಹೆಸರು ಯಲ್ಲಪ್ಪ ಹುಲಿಕೇರಿ ಅಂತ ಹೇಳಿ.
ಹಾಂ ಹಾಂ ಸರ್, ಊರು ಸರ್ ಇದು?
ಇದು ನವಲ್ಗುಂದ.
ನವಲ್ಗುಂದ.
ನವಲ್ಗುಂದ ಹೊಲ ಇರೋದು ಚಿಲಕೋಡ ಮೇನ್ ರೋಡಿಗೆ ಅದ ರೀ.
ಹಾಂ ಹಾಂ ಹಾಂ, 3 ಕಿಲೋಮೀಟ್ರ್.
ನವಲ್ಗುಂದಿಂದ 3 ಕಿಲೋಮೀಟ್ರ್. 3 ಕಿಲೋಮೀಟ್ರ್.
ಸರ್, ಅರುಣ್ ಅವರ ತಾವು ತಮ್ಮದೊಂದು ಪರಿಚಯ ಮಾಡಿಕೊಳ್ರಿ.
ನಮಸ್ಕಾರ. ನಮ್ಮ ಹೆಸರು ಅರುಣ್ ಹೊನ್ಕೇರಿ ಅಂತ ಸರ್.
ಹಾಂ ಹಾಂ ಹಾಂ, ಹೊಲ ಅಪ್ಪಾಜಿ ಮಾತಾಡಿದ್ದಲ್ಲ.
ನಮ್ಮದೇ ಇದೆ ಹೊಲ ಸರ್. ಹಾಂ ಸರ್.
ಸರಿ ಸರ್, ನಿಮಗೆ ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟ್ ಪರಿಚಯ ಮಾಡಿಸ್ತಾರೆ ಯಾರು?
ಆನಂದ್ ಸರ್. ಸರ್ ಹಾಂ ಸುಮಾರು.
ಆನಂದ್ ಹೊಂಗಲ್ ಸರ್, ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಪರಿಚಯ?
ನಮ್ಮ ನಾನಾ ತೊಂಗಲ್ ಅಂತೇಳಿ, ಧಾರವಾಡ ಸರ್.
ಸರ್, ತಾವು ಆಲ್ರೆಡಿ ಎಷ್ಟು ವರ್ಷದಿಂದ ತಾವು ಗ್ರೀನ್ ಪ್ಲಾನೆಟ್ ಗೈಡೆನ್ಸ್ ಕೊಡ್ತಾ ರೈತರಿಗೆ ಸಾಕಷ್ಟು ಜನರಿಗೆ ಅನುಕೂಲ ಮಾಡ್ತಾ?
ಒಂದು 12-13 ವರ್ಷ ಆಯ್ತು ಸರ್.
12-13 ವರ್ಷದಿಂದನೂ ಆಲ್ರೆಡಿ ಈ ಭಾಗದಲ್ಲಿ ಸಾಕಷ್ಟು ಜನರಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ.
ಮಾಡಿಕೊಟ್ಟಿದ್ದೇವೆ.
ಸರ್, ಯಾವ್ಯಾವ ಬೆಳೆಗೆ ತಾವು ಸರ್ವಿಸ್ ಮಾಡಿದ್ರಿ ಇಲ್ಲಿವರೆಗೂ?
ಕಬ್ಬು, ಅಡಿಕೆ, ಹತ್ತಿ, ಗೋವಿನ ಜೋಳ ರೀ, ಮೆಣಸಿನ ಗಿಡ ಎಲ್ಲ ಟೋಟಲ್ ಈ ಕಡೆ ಬಾಗಿದ ಎಲ್ಲ ಪೀಕಿಗೂ ಕೊಟ್ಟಿದ್ದೆ.
ಹಾಂ ಸರ್. ಹಾಂ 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 ಕಡಲೆ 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 ಬೆಳೆಗೆಲ್ಲ ಮಾಡಿದಿರಿ.
ಕಡಲೆ ಎಲ್ಲ ಟೋಟಲ್ ಹೆಸರು ರೀ,
ಹಾಂ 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 ತೊಗರಿ ಬೆಳೆ.
ತೊಗರಿ, ಅಲಸಂದಿ ಎಲ್ಲ ಕೊಟ್ಟಿದ್ದೆ.
ಹಾಂ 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 ಎಲ್ಲ ಬೆಳೆ ಕೊಡಿ ಸರ್. ಈಗ ತಮ್ಮ ಅನುಭವದಲ್ಲಿ ಇಷ್ಟು ವರ್ಷದಲ್ಲೇ ಈಗ ನಮ್ಮ ಅರುಣ್ ಅವರು ನಿಮಗೆ ಈ ಭಾಗದಲ್ಲೇ ಒಂದು ಒಳ್ಳೆ ರೀತಿ ಪ್ರಿಂತನ್ನು ಮಾಡಿಕೊಟ್ಟಿದ್ದಾರೆ. ಭಾಳ ಇಂಪಾರ್ಟೆಂಟ್ ಇವ್ರ ಅನುಭವ ತೊಗೊಳೋಣ. ಯಾಕಂದರೆ ನಾನೀಗ ನೋಡ್ತಿದ್ದಂಗೆ ಅವ್ರ ತಂದೆಯವರು ತಲೆ ತನಕ ಬಂದಿದೆ ಅದು ಹತ್ತಿ ನೋಡ್ರಿ, ಅವ್ರ ಹೈಟ್ ಇದೆ, ಹೌದಾ?
ಹೌದು ಹೌದು.
ಅಷ್ಟೊಂದು ಎತ್ತರ ಬರುವಂಥದ್ದು ಬೆಳೆ ಇದೆ. ಇಷ್ಟು ಸಮೃದ್ಧವಾಗಿ ಬೆಳೆ ಬರೋಕ್ಕೆ ಏನೇನು ಹಾಕಿದ್ರೆ ಏನೋದನ್ನು ನಮ್ಮ ಅರುಣ್ ಅವ್ರ ಜೊತೆ ತೊಗೊಳೋಣ ಸರ.
ಹ್ಞೂ ಸರ್.
ಈಗ ಇದಕ್ಕೆ ಸ್ಟಾರ್ಟಿಂಗಿಂದ ಕೆಮಿಕಲ್ ಏನಾರ ಬಳಸಿದ್ರ ಅಥವಾ ಆರ್ಗ್ಯಾನಿಕ್ ಮಾಡಿದ್ರ?
ಹ್ಞೂ ಸರ್. ಕೆಮಿಕಲ್ ಏನು ಬೆಲ್ಲ ಸರ್, ಓನ್ಲಿ ಗ್ರೀನ್ ಪ್ರಾಡಕ್ಟ ಯೂಸ್ ಮಾಡೀನಿ ಸರ್.
ಎಷ್ಟು ವರ್ಷದಿಂದ ಗ್ರೀನ್ ಪ್ಲಾಂಟ್ ಬಳಸ್ತಾ ಇದ್ರಿ ತಾವು?
ನಾವು ಸುಮಾರು ಈಗ 8 ವರ್ಷ ಆತು ಸರ್ ಯೂಸ್ ಮಾಡಕ್ಕೆ.
8 ವರ್ಷದಿಂದ ಗ್ರೀನ್ ಪ್ಲಾಂಟ್ ಆಲ್ರೆಡಿ ಮಾಡ್ತಾ ಇದ್ರಿ ಸರ್.
ಗ್ರೀನ್ ಪ್ಲಾಂಟ್ ಮಾಡಕ್ಕೆ.
ಈಗ 8 ವರ್ಷದಿಂದ ಯಾವುದೇ ರೀತಿ ರಾಸಾಯನಿಕ ಬಳಸಿಲ್ಲ
ಇಲ್ಲ ಸರ್.
ಅಲ್ಲ? 10 26 19 ಆ ಥರ ಏನು ಬಳಸಿಲ್ಲ?
ಆ ಥರ ಗೊಬ್ಬರ ಯಾವೂ ಇಲ್ಲ ಸರ್. ಇವು ನಮ್ಮ ಯೂರಿಯಾ ಬಳಸಿದ್ದೀನಿ sir.
ಯೂರಿಯಾ ಯಾವಾಗ ಹಾಕಿದ್ರಿ?
Urea sir last year sir ಅದು.
ಈಗ ಈಗ ಈ ಬೆಳೆಗೆ?
ಈ ಸಲ ಈ ಬೆಳೆಗೆ
ಈ ಬೆಳೆಗೆ ಯಾವುದೂ ಇಲ್ಲ ಸರ್,
ಈ ಬೆಳೆಗಿಲ್ಲ.
ಯಾರು
ಯಾವುದೂ ಇಲ್ಲ.
ಅದಕ್ಕೆ ಹಾಂ, ಈಗ ಅಂದರೆ ಯಾವ ಬೆಳೆಗೆ ಅದು ಹಾಕಿದ್ದು ನೀವು ಹೋದ ವರ್ಷ?
ಗೋವಿನ ಜೋಳ
ಗೋವಿನ ಜೋಳ
ಗೋವಿನ ಜೋಳ.
ಗೋವಿನ ಜೋಳಕ್ಕೆ ಹಾಕಿದ್ರಿ ಸರ್.
ಗೋವಿನ ಜೋಳ.
ಈಗ ತಾವು ಎಲ್ಲ ಸರ್, ಈಗೇನು ತಮ್ಮ ಮಗ ಹೇಳ್ತದ್ರಿ, ಸರಿ ಇದಾ?
ಹೌದು ರೀ, 100% ಸರಿ.
ಹೌದಾ ಸರ್?
ಹೌದು.
ಈಗ ಸ್ಟಾರ್ಟಿಂಗಲ್ಲಿ ಬೀಜೋಪಚಾರ ಮಾಡಿದ್ರಿ ಇದಕ್ಕೆ?
ಬೀಜೋಪಚಾರ ಮಾಡಿ
ಬೀಜೋಪಚಾರ ಮಾಡಿದ್ರಿ. ಮತ್ತು ಗೊಬ್ಬರ ಎಷ್ಟು ಹಾಕಿರಿ?
ಎಕರೆಗೆ ಒಂದು ಚೀಲ ಹಾಕಿದೇವೆ ರೀ.
ಯಾವ್ದು ಹಾಕಿದ್ರಿ?
ನಮ್ಮ ಆರ್ಗ್ಯಾನಿಕ್ DAP.
Promo, potash ಇಂಥವೆಲ್ಲ.
promo. ಹ್ಞೂ ಹ್ಞೂ
ಭೂಮಿ ಪವರ್ ಯೂಸ್ ಮಾಡಿರಿ ಇದಕ್ಕೆ?
ಮಾಡಿದ್ದೀವಿ ಸರ್,
ಮಾಡಿದ್ದೇವೆ.
ಭೂಮಿ ಪವರ್ ಯೂಸ್ ಮಾಡಿರಿ.
ಮಾಡಿದ್ದೀವಿ ಸರ್.
ಎಕರೆಗೆ ಎಷ್ಟು ಹಾಕಿರಿ?
ಎಕರೆಗೆ ಸರ, ಎಕರೆಗೆ 4 ಕೆಜಿ ಲೆಕ್ಕದಂಗೆ ಹಾಕಿದ್ದೀವಿ.
ಹಾಂ, ಎಕರೆಗೆ 4 kg. Sir, ಈಗ ಬೀಜೋಪಚಾರ ಮಾಡಿದ ಮೇಲೆ ಎಷ್ಟು ಸಲ ಸ್ಪ್ರೇ ಮಾಡಿದ್ರಿ ಇದಕ್ಕೆ?
ಈಗ ಸುಮಾರು ಸರ 5 ಸಲ ಯೂಸ್ ಇದು ಸ್ಪ್ರೇ
5 ಸಲ.
5 ಸಲ ಸ್ಪ್ರೇ ಮಾಡಿರಿ.
ಮಾಡಿ.
ಇದರಲ್ಲೇ ಕೀಟ ರೋಗಕ್ಕೆ ಸಂಬಂಧಪಟ್ಟ ಏನಾದ್ರು ಕೆಮಿಕಲ್ ಅಂಗಡಿಯಿಂದ ತಂದು ಹೊಡೆದಿರೋ ಅಥವಾ ಈ ನಮ್ಮದೇ ಹಾಕಿರ?
ಯಾವ ಇಲ್ಲ ಸರ್, ನಮ್ಮದು ಪ್ರಾಡಕ್ಟ್ ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟ್ ಎಲ್ಲ.
ಪೆಸ್ಟೈಟು, ನೀಮು ಎಲ್ಲ ಇವನ್ನ ಯೂಸ್ ಮಾಡ್ಕೊಂಡಿರಿ.
ಎಷ್ಟು ಯೂಸ್ ಮಾಡಿಲ್ಲ ಸರ್, ಬರೀ ನೀಮ್ ಒಂದೇ ಯೂಸ್ ಮಾಡೀವಿ ಸರ್.
ನೀಮ್.
ಹಾಂ, NP PPNP
ಪ್ರತಿ ಸಲಾನು PPNP ಒಂದನ್ನೇ ಯೂಸ್ ಮಾಡೀವಿ.
ನೀಮ್
ಎಷ್ಟು ml ಹಾಕ್ತೀರಿ ಸರ್ ಅದನ್ನು?
10 ml sir ಪ್ರತಿ ಸಲ.
10 ml ಒಂದು ಕ್ಯಾನಿಗೆ 10 ml
ಹೌದು.
ಒಂದು ಪಂಪ್ ಸರ್.
ಅಂದರೆ 0.5 ml ಲೆಕ್ಕ ಬಿದ್ದತೆ. ಅರ್ಧ ml 1 litre ನೀರಿಗೆ.
1 litre ಪಂಪಿಗೆ.
ಹಾಂ, ಅಂದರೆ ನಿಮಗೆ ಕೀಟದ ಮೂಲವನ್ನೇ ನೀವು ನಾಶ ಮಾಡ್ಕೊಂಬಿಟ್ರಿ.
ಹ್ಞೂ ಸರ್.
ರೋಗ ಮತ್ತು ಕೀಡಿ ಎರಡೂ ಅದು ಒಂದೇ ಕಂಟ್ರೋಲ್ ಮಾಡಿದೆ ರೀ.
ಹಾಗಾಗಿ ನಿಮಗೆ ಕೀಟ ಸಮಸ್ಯೆ ಕಾಡಿಲ್ಲ ಇಲ್ಲಿ. ಅಂದರೆ ಪೆಸ್ಟೈಟದ ಅವಶ್ಯಕತೆ ಬಿದ್ದೇ ಇಲ್ಲ ಇಷ್ಟು ಜನ.
ಬಿದ್ದೆ ಇಲ್ಲ.
ಯಾಕಂದ್ರೆ ಅರುಣ್ ಅವರ, ನನಗೆ ಆಶ್ಚರ್ಯ ಅನ್ಸುತ್ತೆ ಏನು ಗೊತ್ತಾ, ಹತ್ತಿ ಬೆಳೆ ಅನ್ನೋದು BT ಇರಲಿ ಇನ್ನೊಂದಿರಲಿ, ಇವತ್ತು ಆಲ್ರೆಡಿ ಎಲ್ಲ ಬೆಳೆಗೂ ರೇಷನ್ ಪವರ್ ಕಡಿಮೆ ಆಗಿದೆ.
ಹ್ಞೂ
ಈ ಗುಲಾಬಿ ಕಾಯಿ ಕೊರಕ ಅಂತ ಏನು ಬರ್ತೈತಿ ಅದು ಸ್ಪೊಡಾಪ್ಟೆರ, ಆಮೇಲೆ ಇವೇನು ಕೆಲವು ಕೀಟಗಳು ಬಂದ ಹಸಿರು ಹಸಿರು ಹುಳುಗಳು, ಅವು ಎಷ್ಟು ಅಂದರೆ ಎಷ್ಟು ತಿಂತಾದವು ಅಂದ್ರೆ ಈ ವರ್ಷ ಹತ್ತಿ ಬೆಳೆಗಳು ಅವು ಇಮ್ಯುನಿಟಿ ಕಡಿಮೆ ಆಗಿಬಿಟ್ಟಿದೆ ಈಗ ಆಲ್ರೆಡಿ. BTನೂ ಸಹಿತ ನಮಗೆ ಬೆಳೆಯತಕ್ಕಂಥದ್ದು ಆ ಸಾಧ್ಯತೆ ಇಲ್ಲ ಅನ್ನೋಂಥ ಮಟ್ಟಕ್ಕೆ ರೈತರು ಆಲ್ರೆಡಿ ತಲೆ ಕೆಡಿಸ್ಕೊಂಡಾರ. ಯಾಕಂದ್ರೆ ಈಗ ನಿಮ್ಮ ಹುಬ್ಬಳ್ಳಿ ಏರಿಯಾದಲ್ಲಿ ಇಲ್ಲಿ ಹೋದ್ರೆ ಹಿಂದಕ್ಕೆ ಕುಸ್ಕಲ ಹೆಬ್ಸೂರ ಆ ಭಾಗದಲ್ಲಿ BT ತಳಿನೇ ಬೇಡ ಅಂತ ಬಿಟ್ಬಿಟ್ರು, ಹತ್ತಿ ತಳಿನೇ ಬಿಟ್ಬಿಟ್ರು.
ಹ್ಞೂ ಸರ್. ಹೌದು ಸರ್.
ಅಂಥ ಜಾಗದಲ್ಲಿ ನೀವು BTನ ಇದು BT ಅದಲ್ರಿ ಸರ್?
ಬಿಟಿನ ಸರ್.
ಇದು ಯಾವ್ದು ಹತ್ತಿ ಬೀಜ ಇದು?
ಬಿಟಿನ ಅಜಿತ್ ರೀ.
ಅಜಿತ್. ಹಾಂ, ಅಜಿತ್ ಸರ್.
155.
ಇದು ಇಷ್ಟು ಪ್ರಫುಲ್ಲವಾಗಿ ಬೆಳೆದತ್ತಲ್ಲ, ನೀವು 5 ಸಲ ಸ್ಪ್ರೇ ಮಾಡಿರಿ, ಒಂದು ಸಲ ಗೊಬ್ಬರ ಹಾಕಿರಿ,
ಹೌದು, ಒಂದು
2 ಸಲ.
2 ಸಲ.
ಎರಡು ಸಲ.
ಮೇಲೆ ಗೊಬ್ಬರ ಕೊಟ್ರೆ ತಳ ಗೊಬ್ಬರ ಕೊಟ್ರೆ
ತಳಗೊಬ್ಬರ ಒಮ್ಮೆ, ಮೇಲ್ಗೊಬ್ಬರ ಒಮ್ಮೆ ಸರ್.
ಹೆಂಗೆ ಹಾಕ್ತೀರಿ ಹೇಳ್ರಿ ಫಸ್ಟ್ ಗೊಬ್ಬರನ?
ಬಿತ್ತು ಮುಂದೆ ಸರ ಬೀಜದ ಕೂರ್ಗಿ ಒಳಗೆ ಗೊಬ್ಬರ ಹಾಕಿ ಅದು ಎಕರೆಗೆ ಒಂದು ಚೀಲದಂತ ನಾವು ಕೊಟ್ಕೊಂತ ಹೋಗ್ತೇವೆ ಸರ್.
ಓಕೆ. ಈ ಬೀಜನ ಸಾಲು ಊರ್ತೀರಾ ಅಥವಾ ಏನು?
ಊರ್ತೇವೆ ಊರ್ಗ
ಇಲ್ಲ, ಊರ್ಗಳ ಮಾಡ್ತೇವೆ ಸರ್.
ಊರ್ಗಾಳ. ಹಾಂ, ಎಸ್. ಗೊಬ್ಬರ ಮಾತ್ರ ಸಾಲು ಕೂಡ ಹಾಕ್ತೀರಿ?
ಲೇಬರ್ಲಿಂತ
ಸಾಲು ಕೂಡ ಹಾಕ್ತೇವೆ.
ಗೊಬ್ಬರ ಸಾಲು ಕೂಡ ಹಾಕ್ತೀರಿ, ಬೀಜ ಮಾತ್ರ ಊರ್ತೀರಿ, ಸೈಜ್ ನೋಡ್ಕೊಂಡು ಉದುರ್ತೀರಿ.
ಹಾಕ್ತೇವೆ, ಊರ್ತೇವೆ. ಹ್ಞೂ, ಊರ್ತೇವೆ.
ಸರ್, ಈಗ ಅಂದಾಜು ಎಷ್ಟು ಬೀಜ ಹೋಗೈತಿ ಇದಕ್ಕೆ?
ಇದಕ್ಕೆ 11 ಪ್ಯಾಕೆಟ್ ಹೋಗೈತೆ ಸರ್.
11 ಪ್ಯಾಕೆಟ್. ಎಷ್ಟು ಎಕರೆ ಇದು?
ಇದು 8 ಎಕರೆ ಆಗ್ತದೆ ಸರ್.
8 ಎಕರೆ ಇದೆ ಸರ್. ಈಗ ಅಂದಾಜು ನಾನು ನೋಡ್ತಿರಂಗೆ ಇದು ಎಷ್ಟು ತಿಂಗಳು ಬೆಳೆ ಅನ್ಸುತ್ತೆ ಈಗ ಇಲ್ಲಿ ತನಕ ಕರೆಕ್ಟಾಗಿ ನಿಮ್ದೀಗ ಬಿತ್ತಿ ಟೈಮ್ ನೋಡಿದ್ರೆ ನೀವು?
ಈಗ
3 ತಿಂಗಳು ಸರ್, ಜೂನ್ಲಿಂತ ರೀ.
3 ತಿಂಗಳು ರೀ.
3 ತಿಂಗಳು.
ಹ್ಞೂ
ಜೂನ್ ಫಸ್ಟ್ ವೀಕ್ನ್ಯಾಗ ಮ್ಯಾರೇಜ್.
ಹಾಂ ಹಾಂ, 3 ತಿಂಗಳಾಯಿತು ಸರ್. ಈಗ ಅಂದಾಜು ಕಾಯಿ ಕಟ್ಟಿದೆಯಲ್ಲ, ಒಂದು ಅರುಣವ್ರೆ, ಒಂದು ಗಿಡ ಒಂದು ಸ್ವಲ್ಪ ಎಣಿಸಿ ಇದು ಮಾಡ್ತೀರಾ ಅಪ್ಪಾಜಿ ಜೊತೆಗಿರೋದು?
ಹ್ಞೂ ಹ್ಞೂ.
ಅಲ್ಲಿ ಒಂದು ಸ್ವಲ್ಪ ಬೈಲಿದ್ದಲ್ಲಿ ತೊಗೊಳ್ರಿ, ಸ್ವಲ್ಪ ಭಾಳ ಅಂದ್ರೆ ಭಾಳ ಶಾದ್ರಿದೆ.
ಇಲ್ಲ, ಅಲ್ಲೇ ತಗೋ.
ತೊಗೊಳ್ರಿ ನೀವು ಯಾವುದು ಇಲ್ಲೇ ತೊಗೊಳ್ರಿ, ಇಲ್ಲೇ ತೊಗೊಳ್ರಿ, ಎಲ್ಲ ಅಲ್ಲೇ ತೊಗೊಳ್ರಿ, ಅದನ್ನ ತೊಗೊಳ್ರಿ, ಇದನ್ನ ತೊಗೊಳ್ರಿ ಸರ್, ಅದನ್ನು ತೊಗೊಳ್ರಿ.
ಹಾಂ, ಇಲ್ಲೇ ತಗೋ.
ಇದು
ಹ್ಞೂ, ಒಂದು ಸ್ವಲ್ಪ ಕರೆಕ್ಟಾಗಿ ಎಣ್ಸ್ಕೊಂಬರ್ರಿ,
ಹಾಂ.
ಫ್ರೀ ಇರ್ತೈತೆ ಅಂತ ವೀಡಿಯೋ ಮಾಡೋಕ್ಕೆ.
1, 2, 3, 4,
ಹರಿಗಳು ಎಣಿಸ್ಬಿಟ್ರಲ್ಲ ಹೋಲೆ ಕೊನೆಗೆ ಕಾಯಿ ಎಣ್ಸೋಕ್ಕಾಗಲ್ಲ ಬಿಡ್ರಿ, ಇದು ಕಾಯಿ ಭಾಳ ಇದೆ.
ಹಾಂ, ಹರಿಗಳು. ಇಲ್ಲ, ಇದು ಮಾಡ.
ಸರ್, ಇದು 4 ಫುಟಿನ ಸಾಲ್ ರೀ,
5,
ಇದು 4 ಫೂಟಿನ ಸಾಲು ಸರ್ ಇದು.
4 ಫುಟಿನ ಸಾಲ್ ಕುಡಿಬೇಕು.
4 ಫುಟ್ ಅಲ್ರಿ ಇದು?
ಇದು ಎಲ್ಲಾರು
ಹಾಂ, 4 ಫೂಟ್
ಓಹೋ, ಹಾಂ.
3 ಫುಟ್ 3.5 ಫುಟ್ ಬಿಡ್ತಾರೆ ರೀ.
ಬಿಡ್ತಾರೆ.
3.5 3 ಫುಟ್ ನಾವು 4 ಫುಟ್ ಸಾಲ್ ಬಿಟ್ಟು ಕುಡಿಸೇವ್ರಿ ಸರ್.
ಇದು 4 ಫೂಟ್
ಅಯ್ಯೋ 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 ಅಯ್ಯೋ, ಭಾಳ ಅಂದ್ರೆ ಭಾಳ ಟಾಪ್ ಇದೆ ಬಿಡ್ರಿ.
ಎಲ್ಲಾರು 3.5 ಫುಟ್ ಲಾಸ್ಟ್ ಸಾಲ್ ಬಿಡೋದು ಹತ್ತಿ ಒಳಗೆ, ಹೌದಿಲ್ಲ ರೀ? 3.5 ಫುಟ್ ಬಿಡ್ತಾರೆ.
ಹಾಂ, 3
50 ಹಾಕದ್ ನೋಡಿ ಸರ್.
ಎಷ್ಟು ಎಷ್ಟು ಸರ?
ಇದು ಇದು 50 ಹಾಕೈತೆ ಸರ್.
ಏನು ಹರಿಗಳು
ಈ ಟೈಪ್ ಇದನ್ನ ಸರ್.
ಹರಿಗಳು.
ಕಾಯಿ ಎಷ್ಟಿರ್ಬೋದು ಎಣಿಸ್ರಂಗೆ ಒಂದು ಎಣಿಸ್ರಿ ನೋಡೋಣ.
ಒಂದು ಹರಿಗೆ ಹೇಳ ಸರ್.
ಒಂದರಿಗೆ ಸುಮ್ಮನೆ ಒಂದು
ಎಣಿಸ್ಬಿಟ್ರಿ ಒಂದು ಹರಿ ಎಣಿಸ್ರಿ. ಅಲ್ಲ, ಕೆಳಗಿನ ಹರಿ ಉದ್ದ ಇರ್ತವೆ ಸರ, ಕೆಳಗಿನ ಹರಿ ಉದ್ದ ಇರ್ತಾವೆ, ಮೇಲೆ ನೀವು ಕಡಿಮೆ ಹಾಕವೆ.
ಹ್ಞೂ
ಒಂದು ಗಿಡ ಹಿಡ್ಕೊಂಡು ಒಂದೇ ಗಿಡ ಐತಲ್ಲ ಅದು,
ಹಾಂ ಸರ್, ಇದು ಒಂದೇ ಸರ್.
ಒಂದೇ ಕಡೆ
ಒಂದೇ ಗಿಡ ಐತಲ್ಲ,
ಹ್ಞೂ,
ಹಾಂ, ಒಂದೇ.
ಹಂಗೆ ಬೀಜ ಎಣಿಸ್ರಿ ನೋಡೋಣ ಟೋಟಲ್ ಎಷ್ಟು ಬರ್ತಾವೆ
ಒಂದೇ ಗಿಡ ಸರ್.
ಸುಮ್ಮನೆ ಅಜ್ಮಾಸ್ ಏನು ಸರ್, ಒಂದು
ಅವ್ರಿ.
15ರಿಂದ 18 ದಿನ ಹಾಕವ್ ಸರ್.
15ರಿಂದ 18 ಏನು ಒಂದು ಹರಿಯಾಗ
ಒಂದು ಒಂದು ಹರಿ
ಒಂದು ಹರಿಯಾಗ.
ಅಂಥವು ಎಷ್ಟು ಹರಿ ಅದಾವು?
50 ದಿನ ಹಾಕವ್ ಸರ್.
50 ಅದಾವೆ
50.
ಹ್ಞೂ
ಸರ್. ನಾರ್ಮಲಾಗಿ ಎಷ್ಟು ತೊಗೋಬೋದು ಸರ್ ನಾವು? ಈಗ ಮೇಲಿನೂ ಕಡಿಮೆ ಇರ್ತಾವೆ, ಕೆಳಗೆ ಉದ್ದ ಇರ್ತವೆ.
ಹ್ಞೂ,
ಹ್ಞೂ
ಆ ಟೈಪಲ್ಲಿ ಹೋದರೆ ಒಂದು ಒಂದು ಹಾಂ 10 ಹಿಡ್ಕೊಳ್ಳೋಣ.
ಒಂದು 10 ತಗೊಳ್ಳಿ ಸರ್, ಸಾಕು.
10 ಹಿಡ್ಕೊಂಡ್ರೆ ಅಲ್ಲಿಗೆ 50, ಅಂದ್ರೆ ಅಲ್ಲಿಗೆ 500,
50 50.
ಐದು
500 ಲೆಕ್ಕ ಬರುತ್ತೆ
500 ಭಾಳ ಐತೆ ಸರ್, ಅಷ್ಟು ಬರೋದಿಲ್ಲ ಸರ್.
ಹೌದಲ್ರಿ?
ಅಲ್ಲ ಸರ್, ಒಂದು ಹರಿಗೆ 10 ಇದನ್ನ 15 ಹಿಡಿದ್ರಿ ಸರ್, 55 ಸರ್, 150.
ಹಾಂ ಹಾಂ ಹಾಂ, ಒಂದು ಹರಿಗೆ
ಒಂದು ಹರಿಗೆ ಸರ್.
5.
ಹಾಂ, 5 ಇದು 10 ಸರ್.
ಹಾಂ
ಅಂತ ಅದ ಇದನ್ನ ಇದು 15 ಇದನ್ನ ರೀ ಸರ್, 150.
ಹಾಂ ಸರ್, ಅಂದಾಜು ಎಷ್ಟು ಬರುತ್ತೆ ಸರ್ ಹೂವು? ಈಗ ಹೂವು ಇರೋದು ಹೇಳ್ಬಿಡ್ರಿ ಒಳ್ಳೆ.
ಈ ಎಲ್ಲ ಕೂಡಿ ಒಂದು 150ರ ಮಟ್ಟ ಬರ್ತದೆ.
150ರ ತನಕ ಕಾಯಿ ಇದೆ ಸರ್. ಈಗ ಒಂದು ಡ್ರಾಪ್ ಕೆಮಿಕಲ್ ಗೊಬ್ಬರ ಹಾಕಿಲ್ಲ ಅಂತೀರಿ,
ಹ್ಞೂ
ಹ್ಞೂ ಸರ್.
ರಾಸಾಯನಿಕ ಯಾವುದನ್ನು ಸ್ಪ್ರೇ ಮಾಡಿಲ್ಲ ಅಂತೀರಿ.
ಅದೇ ಮಾಡಿಲ್ಲ ಅದು.
ನಿಮಗೆ ಇಲ್ಲಿ ನೋಡಿದ್ರೆ ಒಂದು ಕೀಟದ ಸಮಸ್ಯೆನೂ ಕಾಣ್ತಿಲ್ಲ. ಯಾಕಂದ್ರೆ ಎಲೆ ಉದುರೋದು, ಹೂವು ಅಳ್ಳೋದು, ಯಾಕಂದ್ರೆ ಅದು ಅಳ್ಳುತ್ತೆ. ಈಗ ಹೂ ಕಾಯಿ ಇತ್ತು ಅಂದ್ರೆ ಆಲ್ರೆಡಿ ಅದು ಈ ಮೊಗ್ಗು, ಈ ಮೊಗ್ಗಿದೆಯಲ್ಲ, ಈ ಮೊಗ್ಗು ಅಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೋಡ್ರಿ, ಎಲ್ಲೂ ಒಂದು ಹುಳ ಕಾಣಲ್ಲ ನನಗೆ. ಹಾಂ, ಇವು ನೋಡ್ರಿ, ಇವೆಲ್ಲ ಆಳ್ತಾವೆ ಇವು.
ಹ್ಞೂ
ಹ್ಞೂ
ಕಾಯಿ ಆಗೈತೆ ರೀ, ಹಾಲು ಕಾಯಿ ಆಗಿದೆ.
ಇದೆಲ್ಲೂ ಇಲ್ಲಿ ನೋಡ್ರಿ, ಇದೆಲ್ಲ ಕಾಯಿ ಆಗಿರೋದು ಈಗ ಆಲ್ರೆಡಿ. ಇವೆಲ್ಲ ಹೂವು ಆಗ್ತಿರ್ತದೆ, ಎಲ್ಲೂ ಒಂದು ಕಾಯಿ ಮೇಲೂ ಡಾಟ್ಸ್ ಕಾಣ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಎಲೆಗಳ ಮೇಲೆ ಯಾವುದು ಕೆಂಪಾಗಲಿ, ಚುಕ್ಕೆಗಳಾಗಲಿ, ಅಥವಾ ವೈಟ್ ಫ್ಲೈ ಆಗಲಿ, ಎಲೆ ಕೆಳಭಾಗ ರಸಾಯನಿಕ ಕೀಟಗಳಾಗಲಿ ಏನೂ ಕಾಣಲ್ಲ ಸರ್.
ಹಳದಿ ರೋಗ ಇದು ಇಲ್ಲ ರೀ.
ನೀವು ಹಾಂ ಯಾವುದೋ ಮೈಕ್ರೋನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಕಾಣಲ್ಲ. ಗಿಡ ಸುಳಿ ತನಕನೂ ಇಷ್ಟೇ ಪ್ರಫುಲ್ಲವಾಗಿ ನಗ್ತಾ ಇದೆ ಗಿಡ ಇವತ್ತು ತೆದಿ ತನಕ, ಹೌದಾ?
ಹ್ಞೂ ಹ್ಞೂ
ಇಷ್ಟು ಹೈಟ್ ಬಂದೈತೆ. ಮತ್ತು ಇಂಥ ಹೆವಿ ಮಳೆ ಆಗಿದೆ ಈ ವರ್ಷ ಈ ಭಾಗದಲ್ಲಿ.
ಹ್ಞೂ ಸರ್.
ಇಂಥ ಮಳೆ ಮತ್ತು ನಿಮ್ಮದು ಭೂಮಿ ಇದು ಯಾವ ಥರ ಸರ್ ಭೂಮಿ?
ಬ್ಲ್ಯಾಕ್ ಸಾಯಿಲ್ ಸರ್.
ಎರೆಮಣ್ಣು ಥರ ಬರುತ್ತೆ.
ಎರೆ ಮಣ್ಣು, ಎರೆ ಮಣ್ಣು, ಎರೆ.
ಬ್ಲ್ಯಾಕ್.
ಇಂಥ ಮಣ್ಣಲ್ಲೂ ಸಹಿತ ಇಂಥ ಹೆಚ್ಚು ಮಳೆ ಆದರೂ ಸಹಿತ ಯಾವುದೇ ರೀತಿ ತೊಂದರೆ ಇಲ್ದಂಗೆ ಇಡೀ ಪ್ಲಾಟ್ ಹಿಂಗೈತೆ ಸರ್ ಇದು.
ಹೌದು.
ಯಾಕಂದ್ರೆ ನನಗೆ ಆ ಕಡೆ ಹೋಗಕ್ಕೆ ಆಗ್ತಿಲ್ಲ, ಅಷ್ಟು ಬೆಳೆದ್ಬಿಟ್ಟದೆ ಇದು.
ಅಲ್ಲ, ಇನ್ನು ಮುಂದೆ ಹೋದ್ರೆ ಇನ್ನೂ ಹೈಟ್ ಅದ ಸರ್.
ದಾಟ ಚಾನ್ಸೇ ಇಲ್ಲ ಸರ್.
ಹೌದ್ರಾ?
ಹಾಂ, ಹೈಟ್ ಅದ.
ಹೈಟು ಅಲ್ಲಿ ಮೇಲೆ ಹೋದಂಗೆ ಇದು ತಗ್ಗು ಭಾಗ ಆದ್ರೂ ಜೌಗಿಗೆ ಒಂದು ಸ್ವಲ್ಪ ಸಣ್ಣಕ್ಕೈತಿ ಇಲ್ಲಿ, ಅಲ್ಲಿ ಮೇಲೆ ಇನ್ನೂ ಜಾಸ್ತಿ ಇದೆ.
ಹಾಂ, ಹೌದು ಸರ್, ಇನ್ನೂ ಹೈಟ್. ಹಾಂ ಹ್ಞೂ, ಸಣ್ಣದೈತಿ, ಇನ್ನೂ ಜಾಸ್ತಿ ಅದ ಸರ್.
ಓಹ್, ನುಗ್ಗಕ್ಕಾಗಲ್ಲ ಸರ್.
ಹಾಂ.
ಈಗ ಟೋಟಲಿ ಎಲ್ಲ ಸರ ತಾವು ಮತ್ತು ಅರುಣ್ ಅವರು ಈಗ ಇಬ್ಬರು ಏನು ತಂದೆ ಮಕ್ಕಳು ಇವತ್ತು ಕೃಷಿಯನ್ನು ಎಷ್ಟು ಚೆನ್ನಾಗಿ ಕೃಷಿ ವ್ಯವಸಾಯನ ರಾಸಾಯನಿಕ ಮುಕ್ತ ಮಾಡ್ಕೊಂಡಿದ್ರಿ. ಅದು ಹತ್ತಿ ಬೆಳೆ ಅನ್ನೋಂಥದ್ದನ್ನು ಇವತ್ತು ಎಲ್ಲ ಕಡೆ ರೈತರು ಭಯ ಪಡ್ತಾರೆ, ಕೀಟಕ್ಕೆ ಹೊಡೆಯೋಕ್ಕಾಗಲ್ಲ ಅದಕ್ಕೆ ಅಂತೇಳಿ. ಮತ್ತು ಇವಾಗ ಹತ್ತಿ ರೇಟನ್ನು ಚೆನ್ನಾಗಿದೆ ಈಗ. ಇಂಥ ಟೈಮಲ್ಲೇ ತಾವು ರಾಸಾಯನಿಕ ಮುಕ್ತ ಕೃಷಿ ಪದ್ಧತಿಯಲ್ಲೇ ಗ್ರೀನ್ ಪ್ಯಾಟರ್ನೇ ಒಂದು ಮಾಡಿ ಇವತ್ತು ಸಕ್ಸಸ್ ಮಾಡ್ಕೊಂಡಿದ್ರಿ. ತಾವು ರೈತಾಪಿ ಕುಟುಂಬಕ್ಕೆ ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತೀರಾ? ಬೇರೆ ರೈತರಿಗೆ ತಾವೇನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತೀರಾ?
ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರ.
ಹಾಂ ಸರ್.
ನಾವು ಸುಮಾರು 8 ವರ್ಷದಿಂದ ಈ ರಾಸಾಯನಿಕ ಗೊಬ್ಬರ ಆಗಲಿ ಅಥವಾ ಎಣ್ಣೆ ಆಗಲಿ ಇಂಥ ಕೆಮಿಕಲ್ಸ್ ಬಿಟ್ಟು 8ನೇ ವರ್ಷ.
ಓಕೆ.
ಆಮ್ಯಾಗ ನಾವಂತೂ ನಿಜವಾಗಿ ನಂಬ್ರಿ, ಸುಳ್ಳು ಹೇಳಕ್ಕೆ ನಮಗೆ ಏನೂ ಇದಿಲ್ಲ.
ಹಾಂ, ಬೇಕಾದ್ರೆ ನೀವು ಬಂದು ನೋಡ್ಬೋದು.
ಬಂದು ನೋಡ್ರಿ.
ಹಾಂ,
ಆಮ್ಯಾಗ ಯಾವ ಟೈಮ್ದೊಳಗೂ 5 ಸಲ ಎಣ್ಣೆ ಹೊಡೆದ್ರು ನಾವು ಕೆಮಿಕಲ್ಸ್ ಯಾವುದೂ ಯೂಸ್ ಮಾಡಿಲ್ಲ.
ಓಕೆ
ಇದು ಅಗದಿ ಸತ್ಯ ಅಂತ, ಸತ್ಯವಾದಂಥ ಮಾತು.
ಸರ್. ತಾವು ಈ ಒಂದು ಇಳುವರಿನ ಏನು ನಿರೀಕ್ಷೆ ಮಾಡ್ತಾರೆ? ಈ ಅಡಿಕೆ ಇದೇನು ನಿಮ್ಮದು ಈ ಒಂದು ಬೆಳೆ ಇದೆಯಲ್ಲ ಹತ್ತಿ ಬೆಳೆ, ಈ ಹತ್ತಿ ಬೆಳೆ ಒಳಗೆ ಇಳುವರಿ ಏನು ನಿರೀಕ್ಷೆ ಮಾಡ್ತಾರೆ ಅಂದಾಜಾಗಿ ಹೇಗೆ?
ಹ್ಞೂ, ಅಂದಾಜು ಒಂದು 15 ಕ್ವಿಂಟಲ್ ಮೇಲೆ ಬರ್ಬೋದು ಅಂತ ನಮ್ಮ ವಿಚಾರ ಅದ.
ಎಕರೆಗೆ ಒಂದು 15 ಕ್ವಿಂಟಲ್ ತನಕ ಅವರೇಜ್ ನಿರೀಕ್ಷೆ ಮಾಡ್ತಾರೆ.
15 ಕ್ವಿಂಟಲ್ ಹಾಂ ನಿರೀಕ್ಷೆ ಅದ.
ಯಾಕಂದ್ರೆ ಮಳೆನೂ ಚೆನ್ನಾಗಿದೆ, ಜೊತೆಗೆ ಹದದ ಸಮಸ್ಯೆ ಇಲ್ಲ, ಜೊತೆಗೆ ಈಗ ಸುಳಿ ತನಕನೂ ಕಾಯಿ ಕಟ್ಟಿದೆ, ಮತ್ತು ಕಾಯಿ ಈಗ ಆಲ್ರೆಡಿ 50 ಕಾಯಿ ತನಕ ಕಾಣ್ತಾ ಇದೆ.
ಹಾಂ ಹ್ಞೂ ರೀ. ಹಾಂ ಸರಿ. ಹಾಂ
ಆಲ್ರೆಡಿ 150 ಹೂವಿದ್ರು ಸಹಿತ 50 ಕಾಯಿ ಕಟ್ಟೈತಿ ಆಲ್ರೆಡಿ.
ಹಾಂ ಹಾಂ
ಈಗ ಇನ್ನೂ ಕಾಯಿ ಕಟ್ಟುವಂಥ ಹಂತ ಇದೆ.
ಹ್ಞೂ
ಯಾಕಂದ್ರೆ ಈಗಾಗಲೇ ಫ್ಲವರಿಂಗ್ ಜೋರಿದೆ ಇನ್ನೂ ಮೇಲಿದು ಇದು ಆಗ್ತಕ್ಕಂಥದ್ದು.
ಹ್ಞೂ
ಇವೆಲ್ಲ ನೋಡಿದಾಗ ನೀವು ಹೇಳ್ದಂಗೆ 15 ಕ್ವಿಂಟಲ್ ದಾಟುತ್ತೆ ಇದು.
ಹಾಂ, 15 ಕ್ವಿಂಟಲ್.
ಯಾಕಂದ್ರೆ ಆ ಇಳುವರಿ ನೀವು ಈ ಥರ ಇದ್ದಾಗ ಬೆಳೆ ಬರೋಲ್ಲ.
ಹಾಂ
ಈಗ 50 ಕಾಯಿ ಕ್ಲೋಸ್ ಆಗಿದ್ದರೆ ನಾವು ಅನ್ಕೋಬೋದಾಗಿತ್ತು.
ಹ್ಞೂ, ಜಾಸ್ತಿ.
ಈ ಕಾಯಿ ಇನ್ನೂ ಜಾಸ್ತಿ ಬರ್ತಾ ಹೋಗುತ್ತೆ. ಯಾಕಂದ್ರೆ ಇನ್ನು 150 ಮೇಲೆ ಇದಾವೆ ಆಲ್ರೆಡಿ.
ಹ್ಞೂ,
ಅದ್ರಾಗ 50 ಕಾಯಿ ಕಟ್ಟಿದಾವೆ ಅಂದ್ರೆ ಇನ್ನೂ 100 ಅದಾವೆ.
ಹೌದು.
ಅಂದ್ರೆ 100ರೊಳಗೆ 50 ಕಟ್ಬೋದು, ಅಂದ್ರೆ 100 ಅಂತೂ ಕಾಯಿ ಆಗುತ್ತೆ ನಮಗೆ.
ಹ್ಞೂ ಹ್ಞೂ.
ಇನ್ನು 50 ನಾವು ಉದ್ರು ಹೋದ್ರು ಅದೇ ಥರ ಅಂತ ತಿಳ್ಕೊಂಡ್ರು ಸೈಜ್ ಬರದೇ ಹೋದ್ರೂ ಇನ್ನೂ 150 ಕಾಯಿ ಇದೆ, ಅಥವಾ 100 ಕಾಯಿನ ಹಿಡ್ಕೊಂಡ್ರು ಲೆಕ್ಕದಾಗ 15 18 ಕ್ವಿಂಟಲ್ ತನಕ ಇಳುವರಿ ಸಾಧ್ಯತೆ ಇದೆ. ಇದು ಪ್ಲಾಟ್ ನೋಡ್ತಾ ಹೋದರೆ ಅಷ್ಟು ಮಖ ಕಾಣ್ತದೆ ಗಿಡದಲ್ಲಿ, ಎಲ್ಲೂ ಡೌನ್ ಆಗಿದ್ದು ಕೆಂಪಾಗೋದು ವೀಕ್ನೆಸ್ ಅನ್ನೋದು ಎಲ್ಲೂ ಕಾಣ್ತಿಲ್ಲ, ಭಾಳ ಚೆನ್ನಾಗಿದೆ. ಜೊತೆಗೆ ಸರ್ ತಾವು ಇದು ಒಂದೇ ಬೆಳೆನಾ ಅಥವಾ ಈ ಹಿಂದ್ಗಡೆ ಏನೇನು ಬೆಳೆಗಳು ಮಾಡಿದ್ರಿ ಗ್ರೀನ್ ಪ್ಲಾಂಟ್ ಪದ್ಧತಿಯಲ್ಲ?
ನಾವು ಗ್ರೀನ್ ಪ್ಲಾಂಟ್
ಈ ವರ್ಷ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ನಿಮ್ಮಲ್ಲಿ ಬರೋಕ್ಕಾಗಲಿಲ್ಲ. ಈ ಸಂದರ್ಭದಲ್ಲೇ ತಾವು ಮೊನ್ನೆ ಸೋಯಾಬೀನ್ ಬೆಳೆದ್ರಿ, ಆಮೇಲೆ ಅದು ಹೆಸರು ಬೆಳೆ ಬೆಳೆದ್ರಿ.
ನಾವು ಹೆಸರು ಮಾಡಿದ್ದೀವಿ. ಹೆಸರು ಬೆಳೆ.
ಇವೆಲ್ಲ ಹೆಸರು ಬೆಳೆ ಎಷ್ಟು ಬಂದ ಸರ್ ಇಳುವರಿ ಎಲ್ಲ ಇಲ್ಲಿ?
ಮೇ 24ಕ್ಕೆ ನಾವು ಹೆಸರು ಬಿತ್ತನೆ ಮಾಡಿದ್ದೀವಿ.
ಹಾಂ ಸರ್.
ಬಿತ್ತನೆ ಮಾಡೋ ಮುಂದೆ ನಾವು DAP ಏನದಲ್ಲ ಎಕರೆಗೆ ಒಂದು ಚೀಲದಂತನ ಗೊಬ್ಬರ ಕೊಟ್ಟಿದ್ವಿ.
ಪ್ರೋಮ್ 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 ಹಾಂ ಹಾಂ ಹಾಂ
ದೇವರ ಅನುಗ್ರಹದಿಂದ ಮಳೆಗಾಲನೂ ಚಲೋ ಆಗಿತ್ತು.
ಹಾಂ ಸರ್.
ನಮ್ಗೆ ಏನೂ ಆಗಿಲ್ಲ ಅಂತಂತೇಳಿ ಅಂದ್ರೂ ಎಕರೆಗೆ 5 ಕ್ವಿಂಟಲ್ ಅಂತೂ ನಮ್ಮದು ಇದಾಗೈತಿ.
ಹಾಂ, ಎಕರೆಗೆ 5 ಕ್ವಿಂಟಲ್ಲು.
ಎಕರೆಗೆ 5 ಕ್ವಿಂಟಲ್ ಆಗಿದೆ ರೀ.
ಓಹೋ ಹೋ.
5 ಕ್ವಿಂಟಲ್ ನಮ್ಗೆ ಇಳುವರಿ ಬಿದ್ದೈತಿ.
ಹಾಂ ಹಾಂ ಹಾಂ
ನಾವು 2 ಸಲ ಅದಕ್ಕೆ ಸ್ಪ್ರೇ ಮಾಡಿದ್ವಿ, ಒಂದು ಸಲ ಗೊಬ್ಬರ ಕೊಟ್ಟಿದ್ವಿ, ಒಳ್ಳೇದು ಬಂದೈತಿ.
ಹಾಂ ಸರ್. ಹಾಂ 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 ಹಾಂ
ಆಮ್ಯಾಗ ಇದು ನಾನು ಸುಮಾರು 7 ವರ್ಷದಿಂದ ಮಾಡ್ಕೊತ ಬಂದಿದ್ದು, ಭಾಳ ಚಲೋ ಐತಿ.
ಹಾಂ ಸರ್. ಹಾಂ ಹಾಂ.
ಆಮ್ಯಾಗ ಭೂಮಿ ಗುಣಧರ್ಮ ಉಳಿಸ್ತೈತಿ.
ಎಸ್ ಎಸ್ ಎಸ್.
ದಯಮಾಡಿ ಇದನ್ನೇನೈತಲ್ಲ ಎಲ್ಲರೂ ಇದನ್ನ ಇದು ಮಾಡ್ಕೊಳ್ರಿ, ಉಪಯೋಗ ತಗೊಳ್ರಿ, ಅಳವಡಿಸ್ಕೊಳ್ರಿ.
ರೈತರು ಅಳವಡಿಸ್ಕೊಂಡ್ರೆ. ಹಾಂ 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 ಹಾಂ
ಆಮ್ಯಾಗ ಭೂಮಿಯನ್ನ ಸರಿಯಾಗಿ ಇಟ್ಕೊಳ್ಳಿಕ್ಕೆ ನಾವು ಎಲ್ಲರೂ ಪ್ರಯತ್ನ ಮಾಡಿದ್ರೆ ರೋಗಗಳು ಭಾಳ ಕಡಿಮೆ ಆಕಾವ ಅಂತೇಳಿ ನನ್ನ ವಿಚಾರ.
ಹಾಂ ಹಾಂ. ಸರ್, ಜೊತೆಗೆ ತಾವು ನಿವೃತ್ತ ಬ್ಯಾಂಕ್ ಉದ್ಯೋಗಿಗಳು, ಆಲ್ರೆಡಿ ರಿಟೈರ್ಡ್ ಜೀವನ.
ಹೌದು.
ಇಂಥ ಟೈಮಲ್ಲೇ ಇಷ್ಟು ಉತ್ಸಾಹದಿಂದ ಕೃಷಿ ಮಾಡ್ತಾ ಮಕ್ಕಳಿಗೆ ನಮಗೆಲ್ಲರಿಗೂ ಸಪೋರ್ಟ್ ಮಾಡ್ತಾ ಜೊತೆಗೆ ಒಂದು ಉತ್ಸಾಹ ತುಂಬ್ತಾ ಎಲ್ಲರಲ್ಲೂ ಸ್ಫೂರ್ತಿ ತುಂಬ್ತಾ ಹೋಗ್ತಾ ಇದ್ರಿ. ಈ ಏಜಿಗೆ ಇಷ್ಟು ಖುಷಿಯಿಂದ ಕೆಲಸ ಮಾಡ್ತೀರಿ. ನಿಮ್ಮ ಆಶೀರ್ವಾದ ಎಲ್ಲರ ಮೇಲೂ ಇರಲಿ. ಜೊತೆಗೆ ಸುತ್ತಮುತ್ತ ಈ ವಿಡಿಯೋ ನೋಡ್ತಕ್ಕಂಥ ಅನೇಕ ರೈತಾಪಿ ಕುಟುಂಬಕ್ಕೆ ಇದೊಂದು ಒಳ್ಳೆಯ ಆದರ್ಶವಾದಂಥ ವಿಚಾರಗಳು. ಯಾಕಂದರೆ ಭಾಳ ಜನರು ಏನಕ್ಕೆ ರಿಟೈರ್ಡ್ ಜೀವನ ಆರಾಮಾಗಿದ್ದು ಬಿಡೋಣ ಅಂತ ಹೋಗ್ತಾರೆ. ಆದರೆ ನೀವು ಇವತ್ತು ಒಂದು ಕೃಷಿ ಪದ್ಧತಿಯಲ್ಲಿ ಇಷ್ಟು ನೈಸರ್ಗಿಕ ಕೃಷಿ ಬಗ್ಗೆ ಆಸಕ್ತಿ ತೊಗೊಂಡು 8 ವರ್ಷದಿಂದ ಪ್ರಯತ್ನ ಮಾಡ್ತಾ ಇವತ್ತು ಸಕ್ಸಸ್ ಮಾಡ್ಕೊಂಡಿದ್ರಿ. ಜೊತೆಗೆ ಎಲ್ಲೂ ಫೇಲ್ ಆಗಿದ್ದು ಉದಾಹರಣೆನೇ ಇಲ್ಲ. ನೀವು ಈ ಹೇಳಿದ್ರಿ ಇವತ್ತು 5 ಕ್ವಿಂಟಲ್ ನನಗೆ ಹೆಸರು ಬೆಳೆ ಬಿತ್ತು ಅಂತೇಳಿ. ಸರ್, ಇಲ್ಲಿ ಬೇರೆ ರೈತರು ರಾಸಾಯನಿಕ ವ್ಯವಸ್ಥೆ ಒಳಗೆ ಮಾಡಿದಂಥವ್ರು ಅಂಥವ್ರದ್ದು ಉದಾಹರಣೆ ನೋಡಿದರೆ ಎಷ್ಟು ಬಂದಿದ್ದಾವೆ ಇಲ್ಲಿ ಅವರೇಜ್?
ಈ ಸಲ ಈ ಕಡೆ ಭಾಳ ಕಡಿಮೆ ಬಂದೈತೆ ಸರ್. ಭಾಳ ಜನರು ಸಾಕಷ್ಟು ತಮ್ಮ ಅನುಕೂಲ ಹೆಂಗಿರ್ತೈತಿ ಆ ಪ್ರಕಾರ ಎಲ್ಲ ಪ್ರಯತ್ನ ಮಾಡಿದಾರ.
ಹಾಂ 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 ಹಾಂ
ಆದರೆ ಎಕರೆಗೆ 1 ಚೀಲ ಬಿದ್ದೈತಿ, 2 ಕ್ವಿಂಟಲ್ ಬಿದ್ದಾವು, ಆಮ್ಯಾಗ 3 ಅಂತೂ ಬಿದ್ದೇ ಇಲ್ಲ ಅನ್ನುವಂಥ ಮಾತು ಪ್ರತಿಯೊಬ್ಬ ರೈತರ ಬಾಯಿಂದ ನಾ ಕೇಳಲ್ಪಟ್ಟೇನ್ರಿ.
ಹಾಂ ಹಾಂ. ಓಹೋ ಹೋ. ಹಾಂ ಹಾಂ ಹಾಂ. ಅಂದರೆ ಬೆಳವಣಿಗೆ ಚೆನ್ನಾಗಿರಲಿಲ್ವ ಅಥವಾ ಏನು ಸಮಸ್ಯೆ ರೀ ಅವು?
ಅವು ಪರ್ಟಿಕ್ಯುಲರ್ ಆಗಿ ನಾವು ಎಲ್ಲ ರೈತರ ಹೊಲಕ್ಕೆ ಹೋಗಿ ನಾವು ನೋಡೋಕ್ಕಾಗಿರೋದಿಲ್ರಿ.
ನೋಡಿಲ್ಲ ನೋಡಿಲ್ಲ.
ಆದ್ರೆ ಹಿಂಗೆ ಕೂಡಿದಾಗ ಇದು ಮಾಡಿದಾಗ ಮತ್ತು ಹೇಳಿರ್ತಾರೆ ರೀ.
ಅವ್ರು ಹೇಳಿರ್ತಾರಲ್ಲ. ಹಾಂ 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 ಹಾಂ
ಮತ್ತು ನೇರವಾಗಿ ನಮ್ಮ ಹತ್ರ ನಮ್ಮ ಆಜು ಬಾಜು ನೇರೆಸ್ಟ್ ಏನು ಹೊಲ ಇದ್ದವ್ರು ಎಲ್ಲರೂ ನಮ್ಮ ಪ್ಲಾಂಟೇಶನ್ ಬಂದು ನೋಡ್ಯಾರ.
ಹಾಂ ಹಾಂ ಹಾಂ
ಆಮ್ಯಾಗ ಈಗ ಆ ಪ್ಲಾಂಟೇಶನ್ ನೋಡ್ಕೊಂಡು ಹೆಸರು ಏನು ನೋಡ್ಕೊಂಡು ಹೋದವರು ಈಗ ನಮ್ಗೆ ನಿಮ್ಮದು ಬೀಜೋಪಚಾರಕ್ಕೆ ಎಣ್ಣೆ ಕೊಡ್ರಿ ಅಥವಾ ಒಂದು ಗೊಬ್ಬರ ಕೊಡ್ರಿ ಅನ್ನುವಂಥ ಮಾತು ನಮ್ಮ ಇಂಟ್ರೆಸ್ಟ್ ತಗೊಂಡು ಬರ್ತಾ ಇದ್ದಾರೆ.
ಹಾಂ ಹಾಂ ಹಾಂ. ಓ, ಅವರೇ ಇಂಟ್ರೆಸ್ಟ್ ತೊಗೊಂಡು ಇವತ್ತು ನಮ್ಮನ್ನು ಗುರುತಿಸಿ ಬರ್ತಾ ಇದ್ದಾರೆ.
ಹಾಂ, ಏನು ಮಾಡ್ತೀರಿ ನೀವು, ಹ್ಯಾಂಗೆ?
ಹಾಂ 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 ಹಾಂ. ಸರ್, ಈ ವರ್ಷ ಯಾರಿಗಾರು ಕೊಟ್ಟಿದ್ರೆ ಯಾರ ಇವರೇ ಕೊಟ್ಟಿದ್ರೆ
ಹಾಂ, ಕೊಟ್ಟಿದ್ದೇವೆ, ಸುಮಾರು
ಕೊಟ್ಟಿದ್ದೇವೆ ಸರ್, ಸುಮಾರು ಜನ ಕೊಟ್ಟಿವಿ ಸರ್.
ಕೊಟ್ಟಿದ್ರೆ ಎಲ್ಲರ ಫೀಡ್ಬ್ಯಾಕ್ ಹೇಗಿದೆ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಅವ್ರಿಗೂ ಇಳುವರಿ ಮಿನಿಮಮ್ ಏನೇನು 4 ಕ್ವಿಂಟಲ್ ಬಿದ್ದೈತೆ ಸರ್.
ಹಾಂ, 4 ಕ್ವಿಂಟಲ್ ಅಂದರೆ ಮಿನಿಮಮ್ ಈಗ 2, 2.5 ಬೇರೆಯವರು ಬಂದರೆ ನಿಮ್ದು 4 ಕ್ವಿಂಟಲ್ ತನಕ ಬಂದೈತೆ, ನಿಮ್ದು 5 ಕ್ವಿಂಟಲ್ ಬಂದೈತೆ.
4 ಕ್ವಿಂಟಲ್ ನಮ್ಮ
ಬಂದಿದೆ.
ಅದ್ರಾಗ ನಿಮಗೆ ಹೆಚ್ಚು ಕಮ್ಮಿ 50% ಪ್ಲಸ್ ಆಯಿತು, ಅಂದರೆ ಅರ್ಧಕ್ಕರ್ಧ ಹೆಚ್ಚಿಗೆ ಬಂತು.
ಹ್ಞೂ
ಹೆಚ್ಚಿಗೆ ಬಂತು.
ಸರ್, ಖರ್ಚಿನ ವಿಚಾರದಾಗ ಬಂದ್ರೆ ಸರ್ ಅಥವಾ ಎಲ್ಲ ಸರ, ಈಗ ಬೇರೆಯವರಿಗೂ ನಿಮಗೂ ಖರ್ಚು ಏನಾರು ಹೆಚ್ಚಿಗೆ ಅನಿಸುತ್ತಾ ಅಥವಾ ಅಷ್ಟೇ ಬರ್ತತಾ, ಹೇಗೆ ಅನಿಸುತ್ತೆ?
ಹ್ಞೂ. ಇಲ್ಲ ರೀ, ಈಗ ನಾವು ರಾಸಾಯನಿಕ ಮಾಡೋದ್ರಿಂದ ಒಂದು ಸ್ವಲ್ಪ ಖರ್ಚು ಹೆಚ್ಚಿಗೆನೇ ಬರ್ತದೆ ರೀ.
ಹೌದಾ?
ಹಾಂ
ಅಂದರೆ ಗ್ರೀನ್ ಪ್ಲಾಂಟ್ ಕಡಿಮೆ ಆಗುತ್ತಾ?
ಹಾಂ, ಗ್ರೀನ್ ಪ್ಲಾಂಟ್ ಇದ್ದರೆ ಕಡಿಮೆ ಆಗ್ತೈತೆ ರೀ.
ನಾವೆಲ್ಲ ಏನು ಅಂದ್ಕೊಂಡಿದ್ವಿ ಗ್ರೀನ್ ಪ್ಲಾಂಟ್ ಹೆಚ್ಚಾಗುತ್ತೆ ಅಂತ ಎಲ್ಲರೂ ಹೇಳ್ತಾರೆ, ನೀವು ಉಲ್ಟಾ ಹೇಳಕತ್ರಿ.
ಇಲ್ಲ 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 ರೀ.
ಸರ್, ಇರುವ ವಿಷಯ ಹೇಳ್ರಿ.
ಹಾಂ, ನಾನು ಇರೋ ವಿಷಯನೇ ರೀ. ಇದ್ರಾಗ ನಾನು ಸುಳ್ಳು ಹೇಳಲಿಕ್ಕೆ ಅಂದ್ರೆ ನನ್ನ ರೈತರಿಗೆ ನಾನು ಸುಳ್ಳು ಹೇಳಕ್ಕೆ ಇಷ್ಟಪಡೋದಿಲ್ಲ ರೀ.
ಹಾಂ ಹಾಂ, ಯಾಕಂದ್ರೆ ಪಾಪ.
ಯಾಕಂದ್ರೆ ನನ್ನ ನಂಬಿ ನೀವು ಮಾಡೋರಿಗೆ ನಾನು ಅದನ್ನ ಸುಳ್ಳು ಹೇಳುವ ಮಾತನೇ ಇಲ್ಲ.
ಹಾಂ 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 ಹಾಂ
ಆಮ್ಯಾಗ ಇನ್ನೊಂದು ನನ್ನ ತಮ್ಮನ ಕಾಕನ ಮಗನ ಅವರು ಸುಮಾರು ಒಂದು 35 ಎಕರೆ ಹೆಸರು ಹಾಕಿದ್ರಿ.
ಹ್ಞೂ ಸರ್. ಹಾಂ ಹಾಂ ಹಾಂ
ಅವರು ಭಾಳ ವಿಚಾರ ಮಾಡೋರಿ. ಅಂದ್ರೆ ನೇರವಾಗಿನೂ ಯಾರ ಮಾತಿಗೂ ನಂಬಂಗಿಲ್ಲ. ಆಮ್ಯಾಗ ಅವ ಪ್ರಾಕ್ಟಿಕಲ್ ಆಗಿ ನೋಡು ಮಟನು ಮಾಡವಲ್ಲ.
ಹಾಂ ಓಕೆ. ಹಾಂ ಹಾಂ
ಅಷ್ಟು ವಿದ್ಯಾವಂತನ ಅದನು, ಶಾಣೆನ ಅದನ್ರಿ.
ಹ್ಞೂ ರೀ.
ಮತ್ತು ತನಗೆ ಖಾತ್ರಿ ಆಗೋ ಮಟ ಯಾವುದು ಮಾಡೋದಿಲ್ರಿ.
ಹಾಂ ಹಾಂ
ಅಂಥವನು ಈ ವರ್ಷ ನಮ್ದು ಅದು 35 ಚೀಲ 35 ಚೀಲ 35 ಚೀಲ ಗೊಬ್ಬರ ಓದಿದ್ರಿ ಅವ್ರು.
ಹಾಂ ಹ್ಞೂ ರೀ.
35 ಚೀಲ ಗೊಬ್ಬರ ಓದು
ಹಾಂ <laughs>
ಹೆಸರಿಗಿನ ಕೂಡ ಬಿತ್ತಿ ಅವನು 107 ಕ್ವಿಂಟಲ್ ಹೆಸರು ತೆಗ್ದಾನ್ರಿ.
ಹಾಂ. ಓಹ್, ಓಕೆ, ಒಳ್ಳೆಯ ದಾಖಲೆ.
107 ಕ್ವಿಂಟಲ್ ಹೆಸರು. ಹಾಂ, ಆಮ್ಯಾಗ ಈಗ ಮೊನ್ನೆ ಹೆಸರು ತಕ್ಕೊಂಡು 12 ಎಕರೆ ಇದು ಹಾಕಿದಾನ್ರಿ ಗೋವಿನ ಜೋಳ, ಮೆಕ್ಕೆಜೋಳ.
<laughs> ಹಾಂ, ಮೆಕ್ಕೆಜೋಳ. ಹಾಂ ರೀ. ಹಾಂ,
ಅದಕ್ಕೆ 12 ಚೀಲ ಗೊಬ್ಬರ ಒಯ್ದಾನ್ರಿ.
ಪೂರ್ತಿ ನಮ್ಮದೇ ಮಾಡಕತ್ತಾರೆ ಈಗ.
ಹಾಂ, ನಮ್ಮದೇ.
ಓಕೆ, ಅದನ್ನು ವೀಡಿಯೋ ಮಾಡ್ಬೇಕು ಸರ್ ಮುಂದೆ.
ಹ್ಞೂ ರೀ.
ಯಾಕಂದ್ರೆ ಈಗ ಒಂದೊಂದೇ ಪ್ರಯತ್ನ ನೋಡಿರಿ, ಒಂದೇ ಕ್ಷಣದಲ್ಲೇ ರಾಸಾಯನಿಕ ಬಿಟ್ಟು.
ಅವ್ರ ಹೆಸರು ಸಹ ಹೇಳ್ತೇನೆ, ಮುತ್ತಣ್ಣ ಹೊನಕೇರಿ ಅಂತೇಳಿ.
ಮುತ್ತಣ್ಣ ಅನ್ಕೇರಿ ಅವರು.
ಹಾಂ, ಮುತ್ತಣ್ಣ ಹೊನಕೇರಿ ಅಂತೇಳಿ.
ಹಾಂ ಹಾಂ ಹಾಂ
ಭಾಳ ಇದ್ರ ಬಗ್ಗೆ ನಾವು ಹೇಳಿದ ಗುಟ್ಲೆ ಅವರು ನಂಬೋದಿಲ್ಲ. ಭಾಳ ಕಡೆ ಸ್ಟಡಿ ಮಾಡಿ ವಿಚಾರ ಮಾಡಿ ಭೂಮಿಗೆ ಹಾಕುವಂಥ ಮನುಷ್ಯ.
ಪ್ರಾಕ್ಟಿಕಲ್. ಹಾಂ ಹಾಂ ಹಾಂ
ಅಂಥವನು ಕನ್ಫರ್ಮ್ ಮಾಡ್ಕೊಂಡು ಈ ಗ್ರೀನ್ ಪ್ಲಾಂಟೇಶನ್ಗೆ.
ಹಾಂ ಸರ್, ಒಂದೇ ಟೈಮಿಗೆ ಅವ್ರು ರಾಸಾಯನಿಕ ಬಿಟ್ರಾ?
ಹಾಂ, ಬಿಟ್ಟಾರ ಸರ್.
ಈಗ ಹಿಂದೆಲ್ಲ ರಾಸಾಯನಿಕದಲ್ಲಿ ಮಾಡ್ತಿದ್ರು ಅವರು. ಈಗ ನಿಮ್ಮದು ನಮ್ಮ ಗೊಬ್ಬರ ತೊಗೊಂಡ್ಮೇಲೆ ಅವ್ರು ಸಂಪೂರ್ಣ ಬಿಟ್ಬಿಟ್ರು.
ಮಾಡಿದಾರೆ ಸರ್. ಹಾಂ, ಬಿಟ್ಟಾರ ಸರ್.
ಇಳುವರಿ ಏನಾರು ಕಡಿಮೆ ಆಗೈತಂತ ಹೆಚ್ಚಾಗೈತಂತ್ರೆ ನೋಡ್ರಿ.
ಹೆಚ್ಚಾಗಿದೆ ಸರ್.
ಹೌದಾ, ಭಾಳ ಜನರ ತಲೆಗೆ ಏನಿದೆ, ಒಮ್ಮೆಗೆ ರಾಸಾಯನಿಕ ಬಿಟ್ಟರೆ ಬೆಳೆಯಲ್ಲ ಅಂತೇಳಿ.
ಹಾಂ, ಇಲ್ಲ ರೀ.
ಆದ್ರೆ ಸೇಮ್ ಭೂಮಿ ಪವರು, ನಮ್ಮ ಪ್ರೋಮು, ಪೊಟ್ಯಾಷಿಯಂ ಇದ್ದಾವೆ, ಕೆಮಿಕಲ್ ಗೊಬ್ಬರಕ್ಕಿಂತ ಪವರ್ಫುಲ್ ಇದೆ. ಜೊತೆಗೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಪ್ಲಸ್ ಇರೋಂಥದ್ದು. ಜನರಲ್ಲಿ ಇದು ತಪ್ಪು ಕಲ್ಪನೆಗಳಿದಾವೆ, ಒಂದೇ ಸರಿ ಬಿಟ್ಟರೆ ಬೆಳೆಯಲ್ಲ ಬೆಳೆಯಲ್ಲ ಅಂತೇಳಿ. ಆದರೆ ಸರಿಯಾದಂಥ ಗೈಡೆನ್ಸು ಸರಿಯಾದ ವ್ಯಕ್ತಿಗಳ ಜೊತೆಗೆ ತೊಗೊಂಡು ಮಾಡಿದ್ದೇ ಆದರೆ 100% ಸಕ್ಸಸ್ ಮಾಡ್ಬೋದು.
ಸುಮಾರು ಒಂದು 10 ಕ್ವಿಂಟಲ್ನಷ್ಟು ಇಟ್ಕೊಂಡು 107 ಕ್ವಿಂಟಲ್ ಬರೀ ಸೇಲ್ ಮಾಡಿದ್ದೈತ್ರಿ ಅವ್ರು.
ಓಹೋ, ಒಳ್ಳೇದಾಗಲಿ ಸರ್.
ಹ್ಞೂ,
ಈಗ ತಮ್ಮ ಅನುಭವದ ಪ್ರಕಾರ ಗ್ರೀನ್ ಪ್ಲಾನೆಟು ಚೆನ್ನಾಗಿದೆ ಅಂತ ಅನ್ಸುತ್ತಾ?
100% ರೀ, 100% ಚೆನ್ನಾಗದ.
100% ಚೆನ್ನಾಗಿದೆ ಸರ್. ಈಗ ಇದ್ರ ಜೊತೆಗೆ ತಾವು ಈಗ ನಮ್ಮ ಆನಂದ್ ಹೊಂಗಲ್ ಸರು ಈ ಕಡೆ ನಿಮಗೆಲ್ಲ ಸಾಕಷ್ಟು ಸಪೋರ್ಟ್ ಮಾಡ್ತಾ, ಹೇಳ್ತಾ, ಅಡ್ವೈಸ್ ಮಾಡ್ತಾ, ಹಂತಂತ ಏನು ಬೇಕು ಅಂತ ಹೇಳ್ತಾ ಹೋಗ್ತಿದ್ರೆ ಅವ್ರ ಬಗ್ಗೆ ಏನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತೀರಾ?
ಮಾಡಿ ಅವ್ರ ಬಗ್ಗೆ ಭಾಳ ನಮ್ಗೆ ಗೌರವ ಅದ ರೀ.
ಹಾಂ ಸರ್.
ಆಮ್ಯಾಗ ನಾವು ಯಾವ ಟೈಮ್ದಾಗ ಕರ್ದೇವಿ ಅವಾಗ ಬಂದು ನಮ್ಗೆ ಹಿಂಗೈತ್ರಿ ಅಂತೇಳಿ ನಮ್ಮ ಕ್ರಾಪಿನ ಬಗ್ಗೆ ಹೇಳಿದಾಗ ಇದನ್ನ ಇದು ಇಂಥದ್ದು ಮಾಡ್ರಿ ಇಂಥದ್ದು ಮಾಡ್ರಿ ಅಂತೇಳಿ ನಮ್ಮ ಮಗ್ಗೂ ಸಾಕಷ್ಟು ಸಲಹೆ ಸೂಚನೆ ಕೊಡ್ತಾರೆ.
ಹಾಂ ಸರ್. ತೋಟ ನೋಡೋಕ್ಕೆ ಹೇಳೋಕ್ಕೆ. ಹಾಂ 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 ಹಾಂ
ಆಮ್ಯಾಗ ನಾವು ಅವ್ರಿಗೆ ಕೂಡುದು ಭಾಳ ಕಡಿಮೆ.
ಹಾಂ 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 ಹ್ಞೂ
ಅಕಸ್ಮಾತ್ ಏನಾದರೂ ಸಿಕ್ಕಂದ್ರೆ ಹಿಂಗೈತ್ರಿ ಇದು, ಹಿಂಗೆ ಅರುಣ್ ನಿಮ್ಮ ಕೂಡ ಎಲ್ಲ ಮಾತಾಡೀನಿ, ಅವ್ರಿಗೆಲ್ಲ ನಾ ಕೊಟ್ಟು ಕಳಿಸ್ತೇನೆ, ನೀವೇನು ಕಾಳಜಿ ಮಾಡಬೇಡ್ರಿ ಅನ್ನುವಂಥ ಮಾತು ಮತ್ತು ನಮ್ಗೆ ಒಂದು ಧೈರ್ಯ ಕೊಡುವಂಥ ಮಾತು.
ಓಕೆ. ಹಾಂ ಹ್ಞೂ ಹಾಂ ಖುಷಿ ಇದೆ, ಖುಷಿ ಇದೆ ನಿಮಗೆ ಸರ್ವೀಸ್ ಅವ್ರ ಬಗ್ಗೆ ಖುಷಿ ಇದೆ.
ಹಾಂ, ಖುಷಿ ಇದೆ, ಖುಷಿ ಇದೆ. ಹಾಂ, ಖುಷಿ ಇದೆ.
ಅರುಣ್ ಅವರೇ, ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ ರೈತಾಪಿ ಕುಟುಂಬಕ್ಕೆ? ಜೊತೆಗೆ ಇಲ್ಲಿ ಸಾಕಷ್ಟು ಟ್ರಾಕ್ಮೆಂಟ್ ತೊಗೊಂಡು ಸಾಕಷ್ಟು ಜನರಿಗೆ ಕೆಲಸ ಮಾಡ್ತಾಯಿದ್ರಿ ಮತ್ತು ಪ್ರಗತಿಪರ ರೈತರಾಗಿ ಪ್ರಾಕ್ಟಿಕಲ್ ನಿಮ್ಮ ಬೆಳೆಯಲ್ಲೇ ನೀವು ಸಕ್ಸಸ್ ಮಾಡ್ಕೊಂಡಿರಿ, ಬೇರೆಯವ್ರದ್ದು ಉದಾಹರಣೆನೇ ಬೇಡ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಜೊತೆಗೆ ನೀವು ಪಕ್ಕದಲ್ಲಿ ಬಂದಂಥ ನಿಮ್ಮ ಕಕ್ಕರಿಗೂ ಸಹಿತ ಆಲ್ರೆಡಿ ದಾಖಲೆ ಮಾಡಿ ತೋರಿಸಿರಿ.
ಹ್ಞೂ ಸರ್.
ಇಂಥ ಸಂದರ್ಭದಲ್ಲೇ ರೈತಾಪಿ ಕುಟುಂಬಕ್ಕೆ ಇಲ್ಲಿರುವಂಥ ಈ ವಿಡಿಯೋ ನೋಡ್ತಕ್ಕಂಥ ಅನೇಕ ರೈತಾಪಿ ಕುಟುಂಬಕ್ಕೆ ನಿಮ್ಮ ಥರ ಬೆಳೆ ಬೆಳಿಬೇಕು ಅನ್ನೋಂಥ ಆಸಕ್ತಿ ಇದ್ದಂಥವ್ರಿಗೆ ತಾವು ಸಲಹೆ ಸೂಚನೆ ಕೊಡ್ತಾ ನಮ್ಮ ಆನಂದ್ ಹೊಂಗಲ್ ಸರ್ ಜೊತೆ ಕೈ ಜೋಡಿಸಿ ಈ ಭಾಗದಲ್ಲೇ ಈ ಜನ್ಮಭೂಮಿ ಉಳಿಸಿ ಅನ್ನೋಂಥ ಒಂದು ಕಾರ್ಯಕ್ರಮದಲ್ಲೇ ಅಥವಾ ವಿಷಯಮುಕ್ತವಾದಂಥ ವ್ಯವಸ್ಥೆ ಒಳಗೆ ತರೋಕ್ಕೆ, ಗ್ರೀನ್ ಪ್ಲಾಂಟನ್ನು ಡೆವಲಪ್ಮೆಂಟ್ ಮಾಡೋಕ್ಕೆ ತಾವೆಲ್ಲರ ಜೊತೆಗೆ ಜೋಡಿಸಿದ್ರೆ ಅಂಥ ಟೈಮಲ್ಲೇ ನಿಮ್ಮದು ಒಂದು ಕಾಂಟ್ಯಾಕ್ಟ್ ನಂಬರ್ ಬೇಕಾಗುತ್ತೆ.
ಹ್ಞೂ ಸರ್. ಹ್ಞೂ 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 ಸರ್.
ಅದಕ್ಕೆ ತಾವು ರೆಡಿ ಇದ್ರಾ?
ಹಾಂ ಸರ್, ರೆಡಿ ಇದ್ದೀನಿ ಸರ್,
ರೆಡಿ ಇದ್ದೀರಾ?
ರೆಡಿ.
ಸಾಕಷ್ಟು ಜನರು ನಿಮ್ಮನ್ನು ಕಾಯ್ತಿದ್ದಾರೆ.
ರೆಡಿ ಇದ್ದೀನಿ ಸರ್.
ಯಾಕಂದ್ರೆ ಈಗ ಏನು ನಿಮಗೆ ಗೊತ್ತಾಯ್ತು ಈ ವಿಚಾರ, ನೀವು ಒಬ್ಬರೇ ಅಲ್ಲ, ಇವತ್ತು ನಿಮ್ಮಿಂದ ನೂರಾರು ಜನ ಇದಕ್ಕೆ ಅನುಕೂಲ ಮಾಡ್ಕೋಬೇಕು ಅಂತ ಒಂದು ವ್ಯವಸ್ಥೆ ಇರೋದ್ರಿಂದ ತಮ್ಮದು ಸಂಪರ್ಕ ಸಂಖ್ಯೆ ಹೇಳಿಬಿಟ್ರೆ ಅನುಕೂಲ ಆಗುತ್ತೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ sir, 9739574776 Honakeri.
9739574776 Arun Honakeri ಅವರು. Sir ನಮಸ್ಕಾರ. ಆನಂದ್ ಹೊಂಗಲ್ ಸರ್, ತಮ್ಮ ಒಂದು ಪ್ರತಿಫಲ ಅಂದರೆ ಇವತ್ತು ತಾವೇನು ಇವತ್ತು ಶ್ರಮ ಹಾಕಿರಿ ಈ ಭಾಗದಲ್ಲೇ ಅನುಕೂಲ ಮಾಡಿಕೊಡೋಕ್ಕೆ, ನಮ್ಮ ಅರುಣ್ ಹೊನಕೇರಿ ಸರ್ ಆಗಲಿ, ಯಲ್ಲಪ್ಪ ಸರ್ ಆಗಲಿ, ಇವತ್ತೇನು ಮಾತಾಡಿದ್ರೆ ನಿಮ್ಮ ಬಗ್ಗೆ ಭಾಳ ಒಂದು ವಿಚಾರಗಳನ್ನು ಹೇಳಿಕೊಟ್ರು ಸರ್.
ನಮಸ್ಕಾರ ಸರ್.
ಅವ್ರ ಸಪೋರ್ಟ್ ಭಾಳ ಇದೆ ನಮಗೆ. ರಾತ್ರಿ ಆಗಲಿ ಅವ್ರು ಎಷ್ಟೊತ್ತನೇ ಕಾಲ್ ಮಾಡಿದ್ರು ನಮಗೆ ಬಂದು ಸಪೋರ್ಟ್ ಮಾಡಿದ್ರು ಅಂತೇಳಿ. ಸರ್, ತಾವು ಈ ನಿಮ್ಮ ಧಾರವಾಡದಿಂದ ಹೆಚ್ಚು ಕಮ್ಮಿ 50-60 ಕಿಲೋಮೀಟರ್ ದೂರ, ಅಷ್ಟು ದೂರದಿಂದ ಪ್ರಯಾಣ ಮಾಡಿ ಪ್ರತಿಯೊಂದು ಹಂತ ಹಂತವಾಗಿ ಅವರಿಗೆ ಗೈಡೆನ್ಸ್ ಕೊಡ್ತಾ ಮಾಡ್ತಾ, ಜೊತೆಗೆ ಇವ್ರ ಜೊತೆಗೇ ಇರುವಂಥ ಈ ಭಾಗದಲ್ಲಿರುವಂಥ ಅನೇಕ ರೈತರಿಗೆ ನೀವು ಅನುಕೂಲ ಮಾಡಿಕೊಟ್ಟಿದ್ದೀರಿ ಅಂತ ಅವರೆಲ್ಲ ಹೇಳಿದರು. ತಾವು ರೈತಾಪಿ ಕುಟುಂಬಕ್ಕೆ ಈ ಮೂಲಕ ಏನು ಹೇಳ್ತಾ ಇಂಟ್ರೆಸ್ಟ್ ಪಡ್ತೀರಾ?
ಗ್ರೀನ್ ಪ್ಲಾಂಟ್ ಅಂದ್ರೆ ಒಂದು ದೊಡ್ಡ ಅದ್ಭುತ ಇದ್ದಂಗಿದೆ ರೀ.
ಹಾಂ ಸರ್.
ಯಾರು ಮಾಡ್ಯಾರ ಅವರೆಲ್ಲ ಸಕ್ಸಸ್ ಆಗೇ ಬಿಟ್ಟಿದ್ದಾರೆ.
ಹಾಂ ಸರ್. ಹಾಂ ಸರ್.
ಆಲ್ರೆಡಿ ನವಲಗುಂದ ತಾಲೂಕು ಎಲ್ಲ ಹಳ್ಳಿ ಒಳಗೂ ಮಾಡಿಸಿದೇನೆ ರೀ.
ಹಾಂ ಹಾಂ ಹಾಂ.
ಒಬ್ಬೊಬ್ರು ಒಬ್ಬೊಬ್ರು ರೈತರು ಮಾಡಿದ್ದಾರೆ.
ನವಲಗುಂದ, ನರಗುಂದ, ನೀವು ಈ ಕಡೆ ರೋಣ ತನಕನೂ ನೀವು.
ಗುಂದ ಎಲ್ಲ ರೀ, ರೋಣ ಎಲ್ಲ ತಾಲೂಕೊಳಗೂ ಮಾಡಿಸಿದ್ದೇನೆ ರೀ.
ಹಾಂ, ಓಕೆ ಸರ್.
ಗದಗ.
ಈಗ ತಾವು ನಮ್ಮ ರೈತಾಪಿ ಕುಟುಂಬ ಈ ಉತ್ತರ ಕರ್ನಾಟಕ ಭಾಗ ಇರ್ಬೋದು ಅಥವಾ ಮಧ್ಯ ಕರ್ನಾಟಕದಲ್ಲಿರ್ಬೋದು ಅಥವಾ ದಕ್ಷಿಣ ಭಾಗದಲ್ಲಿರ್ಬೋದು, ಯಾವುದೇ ಒಬ್ಬ ರೈತರು ಯಾವುದೇ ಬೆಳೆಗೆ ಸಂಬಂಧಪಟ್ಟಂಗೆ ಗೈಡೆನ್ಸ್ ಕೇಳಿ ಅಥವಾ ಸಲಹೆ ಸೂಚನೆ ಬೇಕಾದರೆ ಅಥವಾ ಪ್ರಾಡಕ್ಟ್ ಬೇಕಾದರೆ ಅಥವಾ ಅವರಿಗೆ ಬೇಕಾ ನಿಮ್ಮದೇ ನೋಡಿ ಮಾಡಿ ಹೇಳುವಂಥ ವಿಚಾರ ಬೇಕು ಅನ್ನೋದಾದರೆ ತಾವು ಸರ್ವಿಸ್ ಮಾಡ್ತೀರಾ?
ಹಾಂ, ಸರ್ವಿಸ್ ಮಾಡ್ತೀವಿ ರೀ.
ಸರ್ವಿಸ್ ಮಾಡ್ತೀರಾ?
ಎಲ್ಲೇ ಕೊಳಿದ್ರು ಸರ್ವಿಸ್ ಮಾಡ್ತೀವಿ, ಯಾವುದೇ ಎಷ್ಟೇ ದೂರ ಇರಲಿ.
ಮಾಡ್ತೀರಾ? ಓಕೆ ಸರ್. ಹಾಗಿತ್ತು ಅಂದರೆ ತಮ್ಮದೊಂದು ಸಂಪರ್ಕ ಸಂಖ್ಯೆ ಹೇಳ್ರಿ, ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ.
ನಮ್ಮ ಸಂಪರ್ಕ ಸಂಖ್ಯೆ 9481 7473 59.
9481 7473 59. Sir, ತಾವು ಎಷ್ಟೊತ್ತಿಗಿಂದ ಎಷ್ಟೊತ್ತು ತನಕ ಫ್ರೀ ಇರ್ತೀರಿ ಅಂದರೆ ರೈತರಿಗೆ ಕಾಲ್ ಮಾಡೋಕ್ಕೆ?
ಬೆಳಿಗ್ಗೆ 6ರಿಂದ ರಾತ್ರಿ 11ರ ಮಟ್ಟ ಎನಿ ಟೈಮ್ ಫೋನ್ ಮಾಡ್ಬೋದು ರೀ, ಯಾರೇ ಇದ್ರು, ಯಾವುದೇ ಬೇಜಾರು ಇಲ್ದಾರೆ.
ಓಕೆ ಓಕೆ. ನಿಮ್ಮದು ವಾಟ್ಸಪ್ ನಂಬರ್ ಹೌದಾ ಸರ್ ಇದು?
ಹೌದು, ವಾಟ್ಸಪ್ ನಂಬರ್ ಹೌದು.
ವಾಟ್ಸಪ್ ನಂಬರ್ ಹೌದು ಸರ್. ಆನಂದ್ ಹೊಂಗಲ್ ಸರ್.
ಅವ್ರು ಯಾವುದೇ ಫೋಟೋ ಹಾಕ್ಬೋದು ರೀ ಅವ್ರದ್ದು ಬೆಳೆದು, ಅದನ್ನ ನೋಡಿ ಸಜೆಷನ್ ಕೊಡ್ತೀವಿ.
ಹಾಂ ಹಾಂ ಹಾಂ. ಸರ್, ಈಗ ತಾವು ಎಷ್ಟು ವರ್ಷದಿಂದ ಗ್ರೀನ್ ಪ್ಲಾಂಟ್ ಸರ್ವಿಸಲ್ಲಿ ಕೆಲಸ ಮಾಡ್ತಾರೆ ಸರ್?
ನಾನು 13 ವರ್ಷದಿಂದ ಮಾಡ್ತಾ ಇದ್ದೀನಿ.
ಈಗ ಆಲ್ರೆಡಿ ಧಾರವಾಡದಲ್ಲಿ ತಾವು ಸ್ಟಾಕ್ ಪಾಯಿಂಟ್ ತೊಗೊಂಡು ಸಾಕಷ್ಟು ಇವತ್ತು ಸಹಿತ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀರಿ.
ಸ್ಟಾಕ್ ಬಂದ್ ಮಾಡಿದ್ದೆ.
ಅಲ್ಲಿಂದ ಇಲ್ಲಿವರೆಗೂ ಟೋಟಲಿ ಫೀಡ್ಬ್ಯಾಕ್ ನೋಡಿದಾಗ ಏನು ಅನಿಸುತ್ತೆ?
ಇಲ್ಲ, ಎಲ್ಲ ಚಲೋ ಇದೆ ಸರ್.
ಹಾಂ
ಯಾವುದೂ ರಿಸಲ್ಟ್ ಒಳಗೆ ಯಾರೂ ಕೆಟ್ಟ ಅಂತ ಹೇಳೇ ಇಲ್ಲ ರೀ ಇನ್ನೂವರೆಗೂ.
ಹಾಂ ಹಾಂ. ನೀವು ಎಲ್ಲಿ ಕೊಟ್ಟರೆ ಎಲ್ಲ ಕಡೆನೂ ಪರ್ಫೆಕ್ಟ್ ಚಾಲೆಂಜಾಗಿ ಮಾಡಿಸ್ಬೋದು.
ನಾವು ಎಲ್ಲ ರಿಸಲ್ಟ್ ಇದೆ ಸರ್. ಚಾಲೆಂಜ್ ಆಗಿ ಮಾಡಿಸ್ತೀವಿ ಸರ್.
ಓಕೆ ಸರ್, ತಾವು ಕೊನೆಯದಾಗಿ ರೈತಾಪಿ ಕುಟುಂಬಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ ಸರ್, ಇದು ಒಳ್ಳೇದಿದೆ. ಎಲ್ಲರೂ ಅಳವಡಿಸ್ಕೊಂಡ್ರೆ ನಿಮಗೂ ನಿಮ್ಮ ಭೂಮಿನೂ ಉಳಿಸ್ಕೋಬೋದು, ಮುಂದಿನ ಪೀಳಿಗೆ ನಿಮ್ಮ ಭೂಮಿ ಒಳ್ಳೆ ಭೂಮಿನೂ ಕೊಡ್ಬೋದು ನೀವು.
ಮತ್ತು ಅವ್ರು ಬಯಸಿದರೆ ನೀವು ಸರ್ವಿಸ್ ಮಾಡೋಕ್ಕೂ ರೆಡಿ ಇದ್ದೀರಾ?
ಹ್ಞೂ ಹ್ಞೂ ಸರ್, ಸರಿ ರೀ, ರೆಡಿ ಇದೆ.
Okay sir. Honnappa sir, Yallappa sir, ಜೊತೆಗೆ ಅರುಣ್ ಹೊನಕೇರಿ ಅವರೇ, ಆನಂದ್ ಹೊಂಗಲ್ ಸರ, ತಮ್ಮ ಕೆಲಸದ ಮಧ್ಯೆ ಇವತ್ತು ನನ್ನನ್ನು ಉತ್ತರ ಕರ್ನಾಟಕ ಭಾಗ ಕರೆಸಿ ಇವತ್ತು ಒಳ್ಳೆ ಊಟ ಕೊಟ್ಟು, ಜೊತೆಗೆ ಇಲ್ಲಿ ನಿಮ್ಮ ಹತ್ತಿ ಬೆಳೆಯಲ್ಲೇ ಅದ್ಭುತವಾದಂಥ ಬೆಳೆ, ಮಾತಾಡೋಂಗಿಲ್ಲ. ಯಾಕಂದ್ರೆ ನಮ್ಮ ಮಲೆನಾಡು ಭಾಗದಲ್ಲೂ ಇಷ್ಟು ಚೆನ್ನಾಗಿಲ್ಲ ಬೆಳೆ, ಅಷ್ಟು ಚೆನ್ನಾಗಿ ನಿಮ್ಮದು ಬೆಳೆ ಬಂದಿದೆ ಈ ವರ್ಷ. ಇದ್ರ ಜೊತೆಗೆ ನೀವೇನು 18 ಕ್ವಿಂಟಲು 20 ಕ್ವಿಂಟಲ್ ನಿಮ್ಮ ಕನಸಿದೆಯಲ್ಲ, ಅದನ್ನು ಈಡೇರಿಸಲಿ. ಈ ಒಂದು ವಿಡಿಯೋ ಅಥವಾ ಈ ವಿಷಯ ನೂರಾರು ಸಾವಿರಾರು ಜನರಲ್ಲೇ ಒಂದು ಉತ್ಸಾಹವನ್ನು ಇಮ್ಮಡಿಗೊಳಿಸಲಿ, ಅವರೆಲ್ಲ ಆರ್ಥಿಕ ಪರಿಸ್ಥಿತಿಗೆ ಅನುಕೂಲ ಆಗಲಿ. ಜೊತೆಗೆ ನಿಮ್ಮಿಂದ ಲಕ್ಷಾಂತರ ಜನರ ವಿಷಯವನ್ನು ತುಂಬತಕ್ಕಂಥ ವಿಷಯವನ್ನು ಹಾಕ್ತಾ ಇರೋಂಥ ವಿಚಾರಗಳನ್ನು ಬಿಟ್ಟು ರಾಸಾಯನಿಕ ಮುಕ್ತ ವ್ಯವಸ್ಥೆ ಒಳಗೆ ತೊಗೊಂಬರೋಕ್ಕೆ ಈ ಒಂದು ವಿಡಿಯೋ ಸ್ಫೂರ್ತಿ ಆಗಲಿ ಅಂತ ಹೇಳ್ತಾ, ನಿಮ್ಮ ನಂಬರ್ಗಳನ್ನು ನಾನು ಆಲ್ರೆಡಿ ಕೊಟ್ಟಿದ್ದೀನಿ. ನಮ್ಮ ರೈತರು ಎನಿ ಟೈಮಲ್ಲಿ ಕಾಲ್ ಮಾಡಿದ್ರು ತಾವು ಸಪೋರ್ಟ್ ಮಾಡ್ತೀರ ಅಂತ ಹೇಳ್ತಾ, ಏನೇ ವಿಚಾರಗಳಿದ್ರು ಡೈರೆಕ್ಟಾಗಿ ಮುಕ್ತವಾಗಿ ಚರ್ಚೆ ಮಾಡೋಣ, ಮುಕ್ತವಾಗಿ ಕೊಡೋಣ, ಚಾಲೆಂಜಾಗಿ ಕೊಡೋಣ, ರೈತರ ಜೊತೆಗೆ ನಾವು ನಿಲ್ಲೋಣ ಅಂತ ಹೇಳ್ತಾ, ನಿಮ್ಮ ಆರ್ಥಿಕ ಪರಿಸ್ಥಿತಿ, ನಿಮ್ಮ ಕುಟುಂಬ, ನಿಮ್ಮ ಊರು, ನಿಮ್ಮ ದೇಶ, ನಿಮ್ಮ ಭಾಗದಲ್ಲಿರುವಂಥ ಎಲ್ಲ ಜನರಿಗೂ ಈ ಒಂದು ವಿಡಿಯೋ ಸ್ಫೂರ್ತಿ ಆಗಲಿ ಅಂತ ಹೇಳ್ತಾ ನಾನು ಮಾತ್ರ ಮುಗಿಸ್ತೀನಿ. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಸರ್.